ಓಕೆ, ಯಾವಾಗಲೂ ನೀವು ಕೇಳ್ತಾ ಇರ್ತೀರಾ ನನ್ನ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ, ಏನು ಸರ್ ಇಷ್ಟು ಜನ ಸೇರಿಸಿ ಯಾವ ರೀತಿಯ ಸ್ಕ್ಯಾಮ್ ಮಾಡ್ತಾ ಇದ್ದೀರಾ ಇಲ್ಲಿ? ನಾನು ಅವರಿಗೆ ಜೋರು ಮಾಡ್ತಾನೆ ಇರ್ತೇನೆ, ಸುಮ್ಮನೆ ಹಣ ಹಾಕಬೇಡಿ, ಹಣ ಹೋದ್ರೆ ಹಾಗೆ ಅಂತ ಹೇಳಿ.
ಸ್ಕ್ಯಾಮ್ ಅಲ್ಲ ಮೇಡಮ್, ಇದು ದುಡ್ಡು ಮಾಡೋ ಅಂತ ಒಂದು ಮಾರ್ಕೆಟು. ಸೊ ಲೈವ್ ಆಗಿ ದುಡ್ಡು ಮಾಡ್ತಾ ಇದ್ದಾರೆ.
ಏನು ಸರ್ ಪ್ರಾಫಿಟ್ ಆಯ್ತಾ ಹೋಯ್ತಾ?
Profit madam.
ಇಷ್ಟೆಲ್ಲ stock market ಬಗ್ಗೆ ಮಾತಾಡ್ತೀರಲ್ಲ, ನೀವು ದಿನಕ್ಕೆ ಎಷ್ಟು ದುಡಿತೀರಾ?
ಇಪ್ಪತ್ಮೂರು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ.
ಆಲ್ರೆಡಿ ಇನ್ನೂರು ಕೋಟಿಯಷ್ಟು ಸ್ಕ್ಯಾಮ್ ಆಗಿದೆ. ನೀವು ಹೇಳ್ತೀರಾ ಇಲ್ಲಿ ನಾನು ಹೇಳ್ಕೊಡ್ತೀನಿ stock market ಬಗ್ಗೆ ಅಂತ ಹೇಳಿ.
ಎಸ್,
ಈಗ ನಾವು ಹೇಗೆ ನಂಬೋದು ನಿಮ್ಮನ್ನು?
ಏನಿದೆಯೋ ಸತ್ಯನ ಕಣ್ಮುಂದೆ ಹೆಂಗಿದೆಯೋ ಹಂಗೆ ತೋರಿಸ್ತೀವಿ. ಇಪ್ಪತ್ತೈದು ಸಾವಿರ ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಅವ್ರನ್ನೇ ಮಾತಾಡಿಸಿ ತಿಳ್ಕೊಂಡವಾಗ ನಿಮಗೆ ಇದು ಸ್ಕ್ಯಾಮ, ಟಿ ಡಿ ಒಂದು ಒಳ್ಳೆ ಸೇವೆ ಮಾಡ್ತಾ ಇದೆಯಾ, ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ.
ಹಾಯ್ ಹಲೋ. ಓಕೆ, ಯಾವಾಗಲೂ ನೀವು ಕೇಳ್ತಾ ಇರ್ತೀರಾ ನನ್ನ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ, ನಿಮಗೆ ಎಷ್ಟು ಇಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ಹಾಗೆ ಹೀಗೆ ಅಂತ ಹೇಳಿ. ಇವತ್ತು ಇದರ ಸೀಕ್ರೆಟ್ ನಾನು ನಿಮ್ಮ ಜೊತೆ ರಿವೀಲ್ ಮಾಡ್ತಾ ಇದ್ದೀನಿ. ಓಕೆ, stock market ಬಗ್ಗೆ ಸುಮಾರು ಸಲ ನೀವು ಕೇಳಿರ್ಬೋದು. ನಾವು ಹಣವನ್ನು ಸರಿಯಾದ ರೀತಿಯಲ್ಲಿ ಹಾಕಿದರೆ ನಮಗೆ ಲಾಭ ಆಗುವ ಚಾನ್ಸಸ್ ಇದೆ. ಅದೇ ನಾವು ಹಾಕದಿದ್ದರೆ ಸರಿಯಾಗಿ, ನಮಗೆ ಅದರ ನಾಲೆಜೇ ಇಲ್ಲದಿದ್ದರೆ ಎಲ್ಲ ಹಣವನ್ನು ಕಳೆದುಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಇವತ್ತು ನಾನು ಟಿ ಡಿ ಅಕಾಡೆಮಿಗೆ ಬಂದಿದ್ದೀನಿ. ಇಲ್ಲಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಯಾವ ರೀತಿ ನಾವು ಸರಿಯಾದ ಪ್ರಮಾಣದಲ್ಲಿ ನಮ್ಮಲ್ಲಿದ್ದ ಹಣವನ್ನು ಹಾಕಿ ಗಳಿಸ್ಬೋದು ಅಂತೇಳಿ. ಯಾಕೆಂದರೆ ಇವಾಗ ಎಲ್ರಿಗೂ ಹಣದ ತುಂಬ ಅಗತ್ಯವಿದೆ. ಹಣದಿಂದಲೇ ಹಣವನ್ನು ಯಾವ ರೀತಿ ಗಳಿಸ್ಬೋದು ಅಂತ ಹೇಳಿ. ತುಂಬ ಸ್ಕ್ಯಾಮ್ಸ್ ಆಗ್ತಾ ಇರುತ್ತೆ, ನೀವು ನೋಡ್ತಾ ಇರ್ತೀರ ನಮ್ಮ ಸುತ್ತಮುತ್ತಲೂ. ತುಂಬ ಹೆದರಿಕೆ ಆಗುತ್ತೆ ಜನರಿಗೆ, ಯಾವ ರೀತಿ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಹಾಗೆ ಹೀಗೆ ಅಂತ ಹೇಳಿ. ಹಾಗಾಗಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ನೋಡುವಾಗ ತುಂಬ ಜನ ಒಳಗೆ ಸೇರಿದ್ದಾರೆ. ನನಗೆ ಆಶ್ಚರ್ಯ ಆಯಿತು ಇಷ್ಟು ಜನರನ್ನು ನೋಡಿ, ಇದೇನಪ್ಪ ಇಷ್ಟು ಜನ ಇದರ ಒಳಗಿದ್ದಾರೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಯಾವಾಗಲೂ ಸ್ಟಾಕ್ ಮಾರ್ಕೆಟಲ್ಲಿ ಮಾಡ್ತಾನೆ ಇರ್ತಾರೆ, ನಾನು ಅವರಿಗೆ ಜೋರು ಮಾಡ್ತಾನೆ ಇರ್ತೇನೆ, ಸುಮ್ಮನೆ ಹಣ ಹಾಕಬೇಡಿ, ಹಣ ಹೋದರೆ ಹಾಗೆ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳ್ತಾರೆ ಏನಾಗೋದಿಲ್ಲ, ನನಗೆ ಸರಿಯಾದ ನಾಲೆಜ್ ಇದೆ, ಹಾಗಾಗಿ ನಾನು ಹಾಕ್ತಾ ಇದ್ದೀನಿ, ಹಾಗೆ ನನಗೆ ಬರ್ತಾ ಉಂಟು ಅದರಲ್ಲಿ ಲಾಭ ಅಂತ ಹೇಳಿ. ಇವತ್ತು ಕಂಪ್ಲೀಟ್ ಡೀಟೇಲ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ಕೂಡ ನನಗೆ ಗೊತ್ತು ಹಣದ ಅಗತ್ಯ ಯಾರಿಗಿಲ್ಲ, ಎಲ್ರಿಗೂ ಕೂಡ ಇರುತ್ತೆ. ಆದರೆ ಈಸಿಯಾಗಿ ನಾವು ಯಾವ ರೀತಿ ಗಳಿಸ್ಬೋದು ಅಂತೇಳಿ ಬನ್ನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ನನ್ನ ಹಿಂದೆ ಎಷ್ಟು ಜನ ಸೇರಿದ್ದಾರೆ ನೋಡಿ. ಇಷ್ಟು ಜನ ಇಲ್ಲಿ ಸೇರಿದ್ದಾರೆ ಅಂದ್ರೆ ಸುಮ್ಮನೆ ಬರೋದಿಲ್ಲ ಅಲ್ವಾ? ಇದ್ರ ಬಗ್ಗೆ ಕಂಪ್ಲೀಟ್ ನಾನು ತಿಳ್ಕೊಳ್ಬೇಕಾದ್ರೆ ಇಲ್ಲಿಯ ಸಿ ಇ ಒ ಇದ್ದಾರೆ, ಅವರ ಹತ್ರ ಜೊತೆ ಅವರ ಜೊತೆ ಹೋಗಿ ಮಾತಾಡೋಣ. ಯಾಕೆಂದ್ರೆ ಅವರಿಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅವ್ರು ಇಷ್ಟು ಜನರಿಗೆ ಕಲಿಸ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಏನಾಗ್ತಾ ಉಂಟು ಇಲ್ಲಿ ಅಂತ ಹೇಳಿ. ಬನ್ನಿ. Excuse me sir.
Yes madam, ಬನ್ನಿ ಮೇಡಮ್, ನಮಸ್ಕಾರ.
ನಮಸ್ಕಾರ ಸರ್, ಬನ್ನಿ sir. Welcome welcome to T D Academy.
Okay, thank you so much. Okay, ಏನು ಸರ್, stock market ಅಂತ ಹೇಳಿದರೆ ಎಲ್ಲರೂ ಹೆದರ್ತಾರೆ. ಇಲ್ಲಿ ನೀವು ನೋಡಿದರೆ ನಿಮ್ಮ ಫುಲ್ ಆಫೀಸಲ್ಲಿ ಇಷ್ಟು ಜನ ತುಂಬಿದ್ದಾರೆ.
ಹೌದು ಹೌದು ಹೌದು,
ಅದೇ ನೋಡಿ ನನಗೆ ಆಶ್ಚರ್ಯ ಆಯಿತು, ಇದೆಂತ ಸ್ಕ್ಯಾಮು ಅದು ಇದು ಹೇಳ್ತಾ ಇರ್ತಾರೆ ಜನ. ಹಾಗೆ ನನ್ನ ಹಸ್ಬೆಂಡ್ ಮಾಡ್ತಾ ಇರ್ತಾರೆ ಇದನ್ನು, ಮಾಡ್ತಾರೆ ಅವರು.
ಎಸ್ ಎಸ್ ಟ್ರೇಡಿಂಗ್ ಮಾಡ್ತಾ ಇರ್ತಾರೆ. ಓಕೆ,
ಅದಕ್ಕೆ ಒಳ್ಳೆ ಕೆಲವೊಮ್ಮೆ ಪ್ರಾಫಿಟ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಹಾಗೆ ನನ್ನ ವ್ಯೂವರ್ಸ್ ಸುಮಾರು ಸಲ ಕೇಳ್ತಾರೆ, ನೀವು ಎಲ್ಲಿಂದ ದುಡ್ಡು ಮಾಡ್ತೀರಾ ಅಂತ ಹೇಳಿ.
ಹ್ಞೂ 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 okay okay okay
ಹಾಗೆ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೀನಿ.
okay definitely. So definitely stock market ಅಂದರೆ ತುಂಬ ಜನಕ್ಕೆ ಭಯ ಇರುತ್ತೆ.
ಹಾಂ, ಇದರ
ನೀವು ಹೇಳ್ದಂಗೆ ಇಲ್ಲೇನೋ ದುಡ್ಡು ಕಳ್ಕೊಂಡ್ಬಿಡ್ತೀವ, ಯಾಕಂದರೆ ಕಳ್ಕೊಂಡಿರೋದು ನೋಡಿ ನೋಡಿ ತುಂಬ ಜನಕ್ಕೆ ಅದು ಮೈಂಡ್ ಸೆಟ್ ಹೆಂಗಿರುತ್ತೆ, ಕಳ್ ನಾವು ಕಳ್ಕೊಬಿಡ್ತೀವೋ ಅಂತ ಭಯ.
ಹೌದು.
ಬಟ್ ಇದರಲ್ಲಿ ಸೊ ನಾವು ಅರ್ಥ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದರೆ, ಸೊ ನಮ್ಮ ಕರ್ನಾಟಕದ Infosys C E O or founder ಬಂದು ನಾರಾಯಣ್ ನಾರಾಯಣ್ ಮೂರ್ತಿ ಅವರು ನಲವತ್ತು ಸಾವಿರ ಕೋಟಿಯಷ್ಟು ದುಡ್ಡನ್ನು ಶೇರ್ ಮಾರ್ಕೆಟಲ್ಲಿ ಹಾಕಿದ್ದಾರೆ.
ಹ್ಞೂ,
ಅಂದರೆ ಶೇರ್ಸ್ ಅವ್ರ ವ್ಯಾಲ್ಯೂಯೇಷನ್ ನಲ್ವತ್ತು ಸಾವಿರ ಕೋಟಿ ಬರುತ್ತೆ.
ಓಕೆ
ಆ್ಯಂಡ್ ಅಂಬಾನಿ, ಮುಖೇಶ್ ಅಂಬಾನಿ ಅವರು ಹತ್ತು ಲಕ್ಷ ಕೋಟಿಯಷ್ಟು ದುಡ್ಡನ್ನು ಶೇರ್ ಮಾರ್ಕೆಟಲ್ಲಿ, ಅವ್ರು ರಿಲಯನ್ಸ್ ಶೇರ್ಸ್ ಎಲ್ಲ ಹಾಗೆ ಇದೆ. ಸೊ ಶೇರ್ ಮಾರ್ಕೆಟು ಸ್ಕ್ಯಾಮು ಆ ಥರ ಈ ಥರ ಆಗಿದ್ರೆ ಸೊ ಇವತ್ತು ಯಾರು ಶೇರ್ ಮಾರ್ಕೆಟ್ಗೆ ಬರ್ತಾ ಇರಲಿಲ್ಲ. ಸೊ stock market ಅನ್ನೋದು ಒಂದು backbone of the economy. ಇದರಲ್ಲಿ ನೀವು ಹೂಡಿಕೆ ಮಾಡಿದ್ರೆ ನೀವು ಸಹ ಶ್ರೀಮಂತರಾಗ್ತೀರಾ. ಬಟ್ ಯಾವ ಥರ ಹೂಡಿಕೆ ಮಾಡಬೇಕು, ಎಲ್ಲಿ ಹೂಡಿಕೆ ಮಾಡಬೇಕು, ರಿಸ್ಕು ರಿವಾರ್ಡು ಎಲ್ಲ ತಿಳ್ಕೊಂಡು ಮಾಡೋದು ಒಳ್ಳೆಯದು. ಸೊ ಅದಕ್ಕಂತಲೇ ನಾವು ತಿಳಿಸೋದಕ್ಕೆ T D academy so Bengaluru ಲ್ಲಿ ಮೂರು ಬ್ರಾಂಚು ಆ್ಯಂಡ್ ಹೊರಗಡೆ ಎರಡು ಬ್ರಾಂಚ್ ಇದೆ, ಐದು ಬ್ರಾಂಚ್ ಇದೆ.
ಓಕೆ
ಸೊ ನಮ್ಮ ಕೆಲಸನೇ ಐವತ್ತು ಜನ ಎಂಪ್ಲಾಯ್ಸ್ ಇದ್ದಾರೆ. ನಮ್ಮ ಕೆಲಸನೇ ಸ್ಟಾಕ್ ಮಾರ್ಕೆಟಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ತಿಳಿಸ್ಕೊಡೋದು.
ಓಕೆ ಅಂದರೆ ಸರಿಯಾದ ನಾಲೆಜ್ ಇಲ್ಲದೆ ನಾವು ಏನು ಮಾಡಲಿಕ್ಕಾಗಲ್ಲ ಇದರಲ್ಲಿ ಅಲ್ವಾ?
ಎಸ್, ಹೌದು ಹೌದು
ಹೌದು, ಯಾರಾದರೂ ಅರ್ಧಂಬರ್ಧ ಗೊತ್ತಿದ್ದವರೆಲ್ಲ ಹಾಕಿದರೆ ಎಷ್ಟೋ ಜನ ಜನರಿಗೆ ಹಣ ಎಲ್ಲ ಕಳ್ಕೊಂಡಿದ್ದೀವಿ ಹಾಗೆ ಹೇಳ್ತಾ ಇರ್ತಾರೆ.
ಹೌದು ಹೌದು ಹೌದು
ಯಾಕೆಂದ್ರೆ ಅವರಿಗೆ ಸರಿಯಾದ ನಾಲೆಜ್ ಇರಲ್ಲ. ಇಲ್ಲಿ ನೀವೆಲ್ಲ ಕಲಿಸ್ಕೊಡ್ತೀರಾ ಅವರಿಗೆ?
ಡೆಫಿನೆಟ್ಲಿ ಕಲ್ಸ್ಕೊಡ್ತೀವಿ.
ಓಕೆ,
ಆ್ಯಂಡ್ ತುಂಬ ಜನ ಪ್ರಶ್ನೆ ಕೇಳ್ತಾರೆ, ನೀವೆಷ್ಟು ಮಾಡಿದಿರಾ, ನಿಮ್ದೇನಿದೆ ಅಂತ ಕೇಳ್ತಾರೆ. ಸೊ ಅದಕ್ಕೆ ಉತ್ತರ ಇಲ್ಲೇ ಇದೆ.
ಹೌದು
ಸೊ ನಾನು ನೋಡಿ, just overall if you look at this one, it is ರಫ್ಲಿ twenty four lakhs profit ನಡೀತಾ ಇದೆ. ಜಸ್ಟ್ ನಾನು ಸ್ವಲ್ಪ ಇದು ಮಾಡ್ತೀನಿ. ಹಾಂ, you can just see almost ನೀವು ಇದನ್ನು ಲೆಕ್ಕ ಮಾಡಿದ್ರೆ ಇಪ್ಪತ್ತು ನಾಲ್ಕು ಲಕ್ಷ ಪ್ರಾಫಿಟ್ ಕಾಣಿಸ್ತಾ ಇದೆ ನಿಮಗೆ. ಮೇಡಮ್, ನಿಮಗೆ ಪ್ರಶ್ನೆ ಕೇಳ್ತೀನಿ, ಇಪ್ಪತ್ನಾಲ್ಕು ಲಕ್ಷ ಬರ್ತಾ ಇದೆ, ತೊಗೊಂಡ್ಬಿಡ್ತೀರಾ ಹಂಗೆ ಇಟ್ಕೋತೀರಾ?
ಹೌದು, ಅದೇ. ಹಾಂ ಹೌದು, ಈಗ ಅದು ತೆಗಿಬೋದಲ್ಲ ನಾವು? ಪ್ರಾಫಿಟಲ್ಲಿ ಇದ್ದೀರಲ್ಲ ನೀವೀಗ?
ಹಾಂ, ತೆಗಿ ಪ್ರಾಫಿಟಲ್ಲಿ ಇದು ತೆಗೆದ್ಬಿಡೋಣ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ, ಬಟ್ ನಾನು ತೆಗಿಯಲ್ಲ.
ಹಾಂ
ಸೊ ಅದು ಹತ್ರ ಹತ್ರ ಒಂದು ಕೋಟಿ ಪ್ರಾಫಿಟ್ ಹೋಗೋವರೆಗೂ ನಾನು ವೇಟ್ ಮಾಡ್ತೀನಿ. ಅದು ನನ್ನ ತಾಳ್ಮೆ. ಸೊ ಯಾಕಂದರೆ ಪ್ರಾಫಿಟ್ ಬರ್ತಾ ಇದೆ ಅಂತ ತೆಗ್ದ್ಬಿಡ್ತೀವಿ. ಸೊ ಹೆಂಗಂದ್ರೆ ನಾವು ಹತ್ತು ಸಾವಿರ ಬರ್ತಾ ಇರೋ ತೆಗ್ದ್ಬಿಡ್ತೀವಿ, ಅದೇ ಲಾಸ್ ಒಂದು ಲಕ್ಷ ಹೋಗ್ತಾ ಇರ್ಬೇಕಾದ್ರೆ ಸುಮ್ಮನೆ ಇರ್ತೀವಿ.
ಹೌದು. ಹ್ಞೂ,
ಸೊ ಅದು ಮಾಡಬಾರ್ದು.
ಹಾಂ, ಓಕೆ
ಸೊ ಪ್ರಾಫಿಟ್ ಬರ್ತಾ ಇದೆ ಅಂದರೆ ನಮ್ಮ ಟಾರ್ಗೆಟ್ ಇರುತ್ತೆ, ಒಂದು ಸ್ಟಾಕ್ ಎಲ್ಲಿಗೆ ಹೋಗುತ್ತೆ ಏನಾಗುತ್ತೆ ಅನ್ನೋದು. ಸೊ ನಾನು ಜಸ್ಟ್ ತೋರಿಸ್ತೀನಿ. ಇವಾಗ ನಾನು ಏನು ಶೇರ್ ಇಟ್ಕೊಂಡಿದ್ದೀನಿ ಅಂತಲೂ ಜಸ್ಟ್ ತೋರಿಸ್ತೀನಿ. ಅಗೇನ್ ಡಿಸ್ಕ್ಲೈಮರ್, ಯಾರೂ ಸಹ ನನ್ನ ಟ್ರೇಡನ್ನು ಕಾಪಿ ಮಾಡಬೇಡಿ. ನಾನು ಯಾವ ಶೇರ್ ತೊಗೊಂಡಿದ್ದೀನಿ ಅಂದರೆ Hindustan Unilever. So it's purely ಈ ವಿಡಿಯೋ ಬಂದು ಎಜುಕೇಷ್ನಲ್ ಪರ್ಪಸ್ಸು.
okay
ಇದರಲ್ಲಿ ಯಾವುದೇ ರೀತಿಯಾದ ಟಿಪ್ಸನ್ನು ನಾವು ಎಲ್ಲೂ ಹೇಳಲ್ಲ, ಯಾವುದೇ ರೀತಿಯಾದ ಇದನ್ನ ಮಾಡಿ ಅದನ್ನ ಮಾಡಿ ಅಂತಲೂ ಹೇಳಲ್ಲ, ಯಾವ ಸ್ಟಾಕ್ ತಗೊಳ್ಳಿ ಅಂತಲೂ ಹೇಳಲ್ಲ. ಈ ವಿಡಿಯೋದಲ್ಲಿ ನಾನು ಈ ಶೇರಲ್ಲಿ ಆಲ್ಮೋಸ್ಟ್ ಒಂದು ಹದಿನೆಂಟು ಸಾವಿರ ಶೇರನ್ನು ತಗೊಂಡಿದ್ದೀನಿ. ಸೊ ಆಲ್ರೆಡಿ ಇಪ್ಪತ್ನಾಲ್ಕು ಲಕ್ಷ ಪ್ರಾಫಿಟ್ ಕಣ್ಮುಂದೆನೇ ಕಾಣಿಸ್ತಾ ಇದೆ. ಬಟ್ ಆದರೂ ನಾನು ತಗೊಳ್ಳಲ್ಲ. ಯಾಕೆ ತಗೊಳ್ಳಲ್ಲ ಅಂದರೆ ನನ್ನ ಟಾರ್ಗೆಟ್ ಇರೋದು ಐವತ್ತರಿಂದ ಒಂದು ಎಪ್ಪತ್ತು ಲಕ್ಷ, ಇಲ್ಲ one C R is a target for me.
Okay, ಇದ್ರ ಬಗ್ಗೆ ನನಗೆ ಏನು ಕೂಡ ನಾಲೆಜ್ ಇಲ್ಲ.
Yes,
ಹಾಗಾಗಿ ಇಲ್ಲಿ ಬಂದು ಕಲಿತ್ರೇನೆ ನಮಗೆ ಗೊತ್ತಾಗೋದು. ಹಾಗೆ ಇನ್ನೊಂದೇನಂದ್ರೆ, ಈಗ ಅವರು ನಾವಾಗಿದ್ರೆ ಅದನ್ನು ತೆಗೆದು ಬಿಡ್ತಿದ್ವಿ, ಈಗ ಪ್ರಾಫಿಟ್ ಅಲ್ಲಿ ಇದೆ ಅಂತ ಹೇಳಿ.
ಹೌದು,
ಆದ್ರೆ ಅವ್ರು ಹೇಳ್ತಾರೆ ಅದನ್ನು ಇಡ್ಬೇಕು ಇನ್ನೂ ಕೂಡ ಅಂತ ಹೇಳಿ. ಅದು ಯಾವ ರಿಸ್ಕ್ ಅಲ್ಲಿ ಅವ್ರು ಇಡ್ತಾರೆ, ಅದು ಅದನ್ನೇ ನಾವು ಕಲೀಲಿಕ್ಕೆ ಇಲ್ಲಿ ಬರಬೇಕು ಅಷ್ಟೇ.
ಎಸ್, ಹೌದು. ಸೊ ತುಂಬ ಜನ ಏನು ಅನ್ಕೊಂಡಿದ್ದಾರೆ, ನಾವು ಲೈಫಲ್ಲಿ ದುಡ್ಡು ಮಾಡ್ಬೇಕಾದ್ರೆ ತುಂಬ ಕಷ್ಟಪಡಬೇಕು ಅದು ಇದು ಅನ್ಕೊಂಡಿದ್ದಾರೆ. Definitely your see one point of view ಅಲ್ಲಿ ನೀವು ಕಷ್ಟಪಟ್ಟರೆ ದುಡ್ಡು ಮಾಡೋಕ್ಕಾಗೋದು.
ದುಡ್ಡು ಮಾಡೋದು.
ಬಟ್ ಇನ್ನೊಂದು ಥರ ಶ್ರೀಮಂತ ಥರ ಯೋಚನೆ ಮಾಡಂಗಿದ್ರೆ ದುಡ್ಡಿಂದ ದುಡ್ಡು ಮಾಡಿದ್ರೆ ಮಾತ್ರ ನಾವು ಶ್ರೀಮಂತರಾಗ್ತೀವಿ.
ಓಕೆ,
ನಾವು ಎಷ್ಟೇ ಕಷ್ಟಪಟ್ಟು ಏನೇ ಮಾಡಿದ್ರು ಸಹ ನಾವು ಶ್ರೀಮಂತರಾಗಲ್ಲ. ಶ್ರೀಮಂತರು ಯಾವಾಗ ಆಗ್ತೀರಾ ಅಂದರೆ ನಿಮ್ಮ ದುಡ್ಡು ನಿಮಗೋಸ್ಕರ ದುಡಿಬೇಕು. ಸೊ ನಿಮ್ಮ ದುಡ್ಡು ನಿಮಗೋಸ್ಕರ ಯಾವಾಗ ದುಡಿತದೆ? ಸೊ ದುಡ್ಸೋದಕ್ಕೊಂದು ವೇದಿಕೆ ಬೇಕು, ಆ ವೇದಿಕೆನೇ stock market. ನೋಡಿ, ನಮ್ಮ ದುಡ್ಡನ್ನು ಹಾಕಿ ದುಡಿಸ್ತಾ ಇದ್ದೀವಿ ಆ್ಯಂಡ್ ನಮ್ಮ ದುಡ್ಡು ಇವತ್ತು ಬೆಳೀತಾ ಇದೆ. ಸೊ ನಾವು ಶೇರ್ ಮಾರ್ಕೆಟ್ ಲೈಫ್ ಲಾಂಗ್ ಬೆಳೀತಾನೆ ಇರುತ್ತೆ. ಅದಕ್ಕೆ ಉದಾಹರಣೆ ನೀವು ನೋಡಿದ್ರೆ, ಸೊ ನಾನು ಜಸ್ಟ್ ಇಲ್ಲಿ ನಿಫ್ಟಿ ಚಾರ್ಟ್ ಓಪನ್ ಮಾಡ್ತೀನಿ. ಸೊ ತ್ರೀ ಮಂತ್ಸ್ ಕ್ಯಾಂಡಲ್ ತೊಗೊಂಡಿದ್ದೀನಿ. ಸೊ ಇದು ನಿಫ್ಟಿ ನೋಡ್ಬೋದು ನೀವು. ನಿಫ್ಟಿ ಲೈಫಲ್ಲಿ ಯಾವತ್ತೂ ಇಲ್ಲಿವರೆಗೂ ಬಿದ್ದಿಲ್ಲ, ಬೀಳೋದು ಇಲ್ಲ. ಬಿದ್ದರೂ ಸಹ ಸೊ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ಶೇರ್ ಮಾರ್ಕೆಟು ಶೇರ್ ಮಾರ್ಕೆಟ್ ಇಲ್ಲಿವರೆಗೂ ಯಾವತ್ತೂ ಬಿದ್ದಿಲ್ಲ. ಬಿದ್ದರೂ ಸಹ ಆರು ತಿಂಗಳು ಇಲ್ಲ ಒಂದು ವರ್ಷ ಕಾಯಬೇಕು. ಆ ತಾಳ್ಮೆ ನಿಮ್ಮಲ್ಲಿ ಇದೆಯಾ? ಶೇರ್ ಮಾರ್ಕೆಟ್ ಒಳಗಡೆ ಬನ್ನಿ. ನಿಮಗೆ ತಾಳ್ಮೆ ಇಲ್ವಾ? ದಯಮಾಡಿ ಶೇರ್ ಮಾರ್ಕೆಟ್ ಬರಲೇಬೇಡಿ. ಇದು ಎರಡು ಸಾವಿರದ ಎಂಟರಲ್ಲಿ ರಿಸೆಷನ್ ಆದಾಗ ಬಿದ್ದಿರೋದು. ಅಲ್ಲೇ ಏನಾದ್ರು ಮಾರ್ಕೆಟ್ ನಿಂತೋಯ್ತಾ? ಇಲ್ಲ ತಾನೆ, ಮತ್ತೆ ರಿಕವರ್ ಆಗಿ ಮೇಲಕ್ಕೆ ಬರಲೇಬೇಕು ಬರಲೇಬೇಕು.
ಹ್ಮ್ ಆಗ್ತಾನೆ ಬರುತ್ತೆ. ಅಂದ್ರೆ ಬಿದ್ರೆ ಅದು ಮೇಲೆ ಬರುತ್ತೆ ಅಂತ ಹೇಳುದು.
ಇವತ್ತು ನಿಫ್ಟಿ ಜಸ್ಟ್ ಅಬ್ಸರ್ವ್ ಮಾಡಿ, ಇಲ್ಲಿಂದ ಅಲ್ಲಿ ರಿಕವರ್ ಆಗಿ ರಿಕವರ್ ಆಗಿ, ಇದು ಕರೋನಾ ಕ್ರ್ಯಾಶ್ ನೋಡಿ.
ಹಾ, ಓಕೆ
ಕರೋನಾ ಟೈಮಲ್ಲಿ ಒಂದು ಎರಡು ಮೂರು ತಿಂಗಳು ಬಿದ್ದಿದೆ.
ಓಕೆ.
ಅದಾದಮೇಲೆ ಎಷ್ಟು ಬಿತ್ತೋ ಅದ್ರ ಡಬಲ್ ತ್ರಿಬಲ್ ರಿಕವರ್ ಆಗಿದೆ. ಸಿ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡಿ ಕಾಯಬೇಕು. ಇವತ್ತೇ ದುಡ್ಡು ಹಾಕಿ ದುಡ್ಡು ಮಾಡೋಕ್ಕೆ ಯಾರು ಶೇರ್ ಮಾರ್ಕೆಟಲ್ಲಿ ಬರಬೇಡಿ. ಸೊ ನೀವು ದುಡ್ಡು ಹಾಕಿ ಕಾಯೋ ಥರ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಸ್ವಿಂಗ್ ಟ್ರೇಡಿಂಗ್ ಮಾಡಬೇಕು, ಇಲ್ಲ ಶಾರ್ಟ್ ಟರ್ಮ್ ಮಾಡಬೇಕು. ಈ ಥರ ಒಂದು ವಿದ್ಯೆನ ಕಲ್ತು ಮಾಡೋದು ಒಳ್ಳೆಯದು. ಸೊ ಅರ್ಥ ಮಾಡ್ಕೊಳ್ಳಿ, ಶೇರ್ ಮಾರ್ಕೆಟ್ ಇಲ್ಲಿವರೆಗೂ ಲೈಫಲ್ಲಿ ಯಾವತ್ತೂ ಬಿದ್ದಿಲ್ಲ, ಮುಂದೆನೂ ಸಹ ಬೀಳಲ್ಲ. ಬಿದ್ದರೂ ಸಹ ಆರು ತಿಂಗಳು ಒಂದು ವರ್ಷ ಕಾಯಬೇಕು. ಕಾದ್ರೆ ಮತ್ತೆ ಮೇಲಕ್ಕೆ ಬರ್ರಿ ಬಂದೇ ಬರುತ್ತೆ. ಇವತ್ತು ನಮ್ಮ ನಿಫ್ಟಿ ಎಷ್ಟಲ್ಲಿದೆ? ಇಪ್ಪತ್ನಾಲ್ಕು ಸಾವಿರದಲ್ಲಿದೆ. ನೆಕ್ಸ್ಟ್ ಹತ್ತು ವರ್ಷದಲ್ಲಿ ನಿಫ್ಟಿ ಒಂದು ಲಕ್ಷ ಟಚ್ ಆಗುತ್ತೆ. ಸೊ ಇವತ್ತು ಸಹ ನೀವು ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕಿದ್ರೆ ನೆಕ್ಸ್ಟ್ ಟೆನ್ ಇಯರ್ಸಲ್ಲಿ ನಿಮ್ಮ ದುಡ್ಡು ನಾಲ್ಕು ಪಟ್ಟಾಗೋದು ಗ್ಯಾರಂಟಿ. ಸೊ ಆರ್ ಅಶ್ಯೂರ್ಡ್ ಅಂತ ಹೇಳ್ಬೋದು. ಸೊ ಗ್ಯಾರಂಟಿ ಅಂದರೆ ಗ್ಯಾರಂಟಿ ಕಾರ್ಡ್ ಕೊಡಿ ಅಂತ ಬರ್ಬೋದು. ಸೊ ಸೊ ಇದು ಯಾವುದೇ ರೀತಿಯಾದ ಗ್ಯಾರಂಟಿ ಸ್ಕೀಮ್ ಅಲ್ಲ. ಸೊ ಹೇಳ್ತಾ ಇರೋದು ಶೇರ್ ಮಾರ್ಕೆಟ್ ಅನ್ನೋದು ನಮ್ಮ ಎಕಾನಮಿಯ ಒಂದು ಬೆನ್ನೆಲುಬು. ಇದನ್ನು ನೀವು ಯಾರ್ಯಾರು ಯುಟಿಲೈಸ್ ಮಾಡ್ಕೋತೀರೋ ನೀವು ಸಹ ಶ್ರೀಮಂತರಾಗೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಸೊ ಇವತ್ತು ನಾನು ಸಹ ಕಳೆದ ವರ್ಷ ಶೇರ್ ಮಾರ್ಕೆಟಲ್ಲಿ ಒಂದು ಕೋಟಿ ಲಾಭ ಮಾಡಿದ್ದೀನಿ. ಅದು ನಮ್ಮ T I D I academy YouTube ಚಾನಲಲ್ಲೂ ಸಹ ನಾವು ಲೈವ್ ಆಗಿ ತೋರಿಸಿದ್ದೀವಿ. ಸೊ ಅದು ಸಹ ನೀವು ನೋಡ್ಕೋಬೋದು.
Yes madam.
Okay, ಅದೇ stock market stock market ಹೇಳುವಾಗ ಎಲ್ರಿಗೂ ಹೆದರಿಕೆ ಆಗೋದು ಸಾಮಾನ್ಯ.
ಎಸ್,
ಯಾಕೆಂದ್ರೆ ಹೆದರಿಕೆ ಆಗುತ್ತೆ ಅಂದರೆ ತುಂಬ ಇದು ಇದೆ ಅಲ್ವಾ, ಆಲ್ರೆಡಿ ಎಕ್ಸಾಂಪಲ್ಸ್ ಇದೆ, ಆಗಿದ್ದು ಹೋಗಿದ್ದು ಜನ ಹಾಗೆ ಹಾಗೆ ಅದನ್ನು ಮಾತ್ರ ನೋಡ್ತಾರೆ ಬಿಟ್ರೆ ಮೇಲೆ ಬಂದಿದ್ದು ಯಾರಿಗೂ ಗೊತ್ತಿರಲ್ಲ ಕೆಲವರು.
ಹೌದು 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 ಹೌದು. ಸೊ ಅವ್ರು ನೋಡಿರೋದು ಇದು ನೋಡಿ, ಕರೋನಾ ಆದಾಗ ಬಿದೋಯ್ತಂತೆ, ದುಡ್ಡು ಕಳ್ಕೊಂಡ್ಬಿಟ್ರಂತೆ, ಆಮೇಲೆ ಏನಾಯ್ತು ಗೊತ್ತಿಲ್ಲ.
ಹಾ, ಹೌದು, ಆ, ಅದು ಮಾತ್ರ ಅದು ಅಷ್ಟರಲ್ಲೇ ಬಿಟ್ಟು ಬಿಡ್ತಾರೆ.
ಎಸ್
ಅದು ಯಾರು ಮಾಡೋದು? ಕೆಲವರು ಅರ್ಧ ಅರ್ಧ ನಾಲೆಜ್ ಇದ್ದವರು ಮಾತ್ರ ಅಂಥದ್ದೆಲ್ಲ ಮಾಡೋದು. ಹಾಗಾಗಿ ಇಲ್ಲಿ ಇವಾಗ ತುಂಬ ಜನ ಸೇರಿದಲ್ಲ, ಇದೆಂತ ಇದು?
ಎಸ್ ಎಸ್ ಸೊ ಇದು ಏನಂದ್ರೆ ಮೇಡಮ್, ನಮ್ಮದು ತ್ರೀ ಡೇಸ್ ಕ್ಲಾಸಸ್ ಇರುತ್ತೆ.
ಓಕೆ,
ಶುಕ್ರವಾರ, ಶನಿವಾರ, ಭಾನುವಾರ.
ಹಾಂ,
ಶುಕ್ರವಾರ ಹತ್ತು ಗಂಟೆಯಿಂದ ಎರಡು ಗಂಟೆ, ಶನಿವಾರ ಹತ್ತು ಗಂಟೆಯಿಂದ ಐದು ಗಂಟೆ, ಭಾನುವಾರ ಹತ್ತು ಗಂಟೆಯಿಂದ ಐದು ಗಂಟೆ. ತ್ರೀ ಡೇಸ್ ವರ್ಕ್ಶಾಪ್ ಇರುತ್ತೆ.
ಓಕೆ ಓಕೆ,
ತ್ರೀ ಡೇಸ್ ವರ್ಕ್ಶಾಪ್ ಮುಗಿಸಿದವಾಗ ನಿಮಗೆ ಥಿಯರಿ ಅರ್ಥ ಆಗಿರುತ್ತೆ. ಇದು ಶೇರ್ ಅಂದರೆ ಏನು, ಎಲ್ಲಿ ಹಾಕಬೇಕು, ಎಲ್ಲಿ ತೆಗಿಬೇಕು ಎಲ್ಲನೂ ಥಿಯರಿ ಕಲ್ತಿರ್ತೀರ.
ಹಾಂ, ಓಕೆ,
ಬಟ್ ಅದು ಪ್ರಾಕ್ಟಿಕಲಿ ಹೆಂಗೆ ಟ್ರೇಡ್ ಮಾಡೋದು ಅದು ನಿಮ್ಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ,
ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಅವ್ರನ್ನ ಮತ್ತೆ ಕೂರಿಸ್ಕೊಂಡು ಹದಿನೈದು ದಿವಸ ಪ್ರಾಕ್ಟಿಕಲ್ಸ್ ಹೇಳ್ಕೊಡ್ತೀವಿ.
ಹಾಂ, ಹೌದು, ಓಕೆ
ಅದರಲ್ಲಿ ಫೋರ್ ಡೇಸ್ ರಿವಿಷನ್ಸ್ ಹಾಕೊಡ್ತೀವಿ. ಯಾಕಂದರೆ ತ್ರೀ ಡೇಸ್ ಕ್ಲಾಸ್ ಅರ್ಥ ಆಗಿರಲ್ಲ.
ಓಕೆ, ಹ್ಞೂ,
ಅದಕ್ಕೆ ಮತ್ತೆ ನಾಲ್ಕು ದಿವಸ ರಿಪಿಟೇಷನ್ ಕ್ಲಾಸ್ ಕೊಟ್ಟು ಮತ್ತೆ ಪ್ರಾಕ್ಟಿಕಲ್ಸ್ ಕೂರಿಸಿದವಾಗ ಅವ್ರಿಗೆ, ಓ ಇದು ಶೇರ್ ಅಂದರೆ ಹಿಂಗೆ ತಗೊಳ್ಬೇಕು, ಸ್ಟಾಪ್ ಲಾಸ್ ಹಿಂಗೆ ಇಡಬೇಕು, ಇಲ್ಲಿ ತಗೋಬೇಕು, ಇಲ್ಲಿ ಮಾರಬೇಕು, ತಾಳ್ಮೆಯಿಂದ ಕುತ್ಕೋಬೇಕು, ಎಲ್ಲನೂ ಅವ್ರಿಗೆ ಅರ್ಥ ಆಗುತ್ತೆ.
ಓಕೆ,
ಯಾಕಂದರೆ ಸಿ ಡಮ್ಮಿ ಟ್ರೇಡಿಂಗ್ ಮಾಡಿ, ನಾನು ಏನು ಹೇಳೋದು ಅಂದರೆ ಡೈರೆಕ್ಟಾಗಿ ದುಡ್ಡು ತಂದು ಹಾಕ್ಬಿಟ್ಟು ಮಾಡೋದಕ್ಕಿಂತ ಸೊ ಫ್ರಂಟ್ ಪೇಜ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ಹತ್ತು ಲಕ್ಷ ರೂಪಾಯಿ ಡಮ್ಮಿ ಕ್ಯಾಶ್ ಕೊಡ್ತಾರೆ.
ಹಾಂ ಹಾಂ, ಓಕೆ
ಆ ಡಮ್ಮಿ ಕ್ಯಾಶ್ ಇಟ್ಕೊಂಡು ನಾವು ಟ್ರೇಡ್ ಮಾಡಿಕೊಂಡು ಆ್ಯಂಡ್ ಅಬ್ಸರ್ವ್ ಮಾಡ್ಬೋದು. ಆಮೇಲೆ ನಿಮಗೆ ಕಾನ್ಫಿಡೆನ್ಸ್ ಬಂತಾ ರಿಯಲ್ ದುಡ್ಡು ಹಾಕ್ಬಿಟ್ಟು ಮಾಡಿ.
ಓಕೆ, ಕಲಿಬೋದು.
ಸಿ ಎಲ್ಲರೂ ಡೈರೆಕ್ಟಾಗಿ ರಿಯಲ್ ದುಡ್ಡು ಹಾಕಿ ಮಾಡೋಕ್ಕೆ ಹೋಗ್ಬೇಡಿ. ಫಸ್ಟ್ ಕಲೀರಿ, ಚೆನ್ನಾಗಿ ತಿಳ್ಕೊಳ್ಳಿ, ಎಲ್ಲಾದರೂ ಹೋಗಿ ಒಳ್ಳೆ ಕಡೆ ಹೋಗಿ ಚೆನ್ನಾಗಿ ತಿಳ್ಕೊಳ್ಳಿ.
ಹೌದು.
ತಿಳ್ಕೊಂಡು ಡಮ್ಮಿ ಟ್ರೇಡಿಂಗ್ ಮಾಡಿ, ನಿಮ್ಗೆ ಕಾನ್ಫಿಡೆನ್ಸ್ ಬಂತಾ ರಿಯಲ್ ದುಡ್ಡು ಹಾಕಿ, ಆಮೇಲೆ ನೀವು ನಂತರ ಇಪ್ಪತ್ನಾಲ್ಕು ಲಕ್ಷನೂ ಮಾಡ್ತೀರಾ, ಎರಡೂವರೆ ಕೋಟಿನೂ ಮಾಡ್ತೀರಾ. ಆ ಕಾಲ ಬಂದೇ ಬರುತ್ತೆ, ಬಟ್ ತಾಳ್ಮೆಯಿಂದ ಕಲೀರಿ.
ಓಕೆ, ನೀವು ಸ್ಟಾರ್ಟಿಂಗಿಂದ ಇದೇ ಇದರಲ್ಲಿದ್ರಾ ಅಂದರೆ?
ಎಸ್, ನನ್ನ ಒಂದು ಬ್ಯಾಕ್ಗ್ರೌಂಡ್ ಹೇಳಬೇಕಾದ್ರೆ ನಾನು ಒಂದು ಬಿ ಇ ಮತ್ತು M B A student.
Okay
ಆಮೇಲೆ ಬಾಷ್ ಅನ್ನೋ ಕಂಪ್ನಿಯಲ್ಲಿ ವರ್ಕ್ ಮಾಡಿದೆ ಎರಡು ವರ್ಷ. ನನಗೆ ಯಾಕೋ ಕಾರ್ಪೊರೇಟ್ ಸೆಟ್ ಆಗಲಿಲ್ಲ.
ಓಕೆ
ಆಮೇಲೆ ಬಿ ಎಮ್ ಟಿ ಸಿಯಲ್ಲಿ ಒಂದು ವರ್ಷ ಜೂನಿಯರ್ ಅಸಿಸ್ಟೆಂಟಾಗಿ ಕೆಲಸ ಮಾಡಿದೆ.
ಓಕೆ
ಸರ್ಕಾರಿ ಕೆಲಸ ಇದ್ದರೂ ಸಹ ಅದನ್ನು ಬಿಟ್ಟು ಕರೋನಾ ನಂತರ ನನಗೆ ಎಲ್ಲ ಕೆಲಸಗಳನ್ನು ಬಿಟ್ಟು ಇದನ್ನು ಫುಲ್ ಟೈಮ್ ಮಾಡಿದ್ದೀನಿ. ಬಟ್ ಈ ಸಂಸ್ಥೆ ಸ್ಟಾರ್ಟ್ ಆಗಿ ಎಂಟು ವರ್ಷ ಆಗಿದೆ.
ಓಕೆ,
ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೋರ್ ದೆನ್ ಇಪ್ಪತ್ತೈದು ಸಾವಿರ ಜನಕ್ಕೆ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ.
ಓ, ಒಳ್ಳೆಯದಾಯಿತು.
Thank you.
ಈಗ ಇಲ್ಲಿ ಇದ್ದಾರಾ ಸ್ಟೂಡೆಂಟ್ಸ್ ಎಲ್ಲ?
ಎಸ್, ತುಂಬ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಯಾಕಂದರೆ ನಾನು ಎಷ್ಟೇ ಹೇಳಿದ್ರು ನಿಮಗೆ ಆ ಭರವಸೆ ಬರದೇ ಇರ್ಬೋದು. ಯಾಕಂದರೆ ಇಲ್ಲಿ ಕಲ್ತಿರೋರು ದುಡ್ಡು ಮಾಡ್ತಾ ಇದ್ದಾರೆ ಅಂತ ನೋಡೋಣ, ತಿಳ್ಕೊಳ್ಳೋಣ, ನಮ್ಮ ಸ್ಟೂಡೆಂಟ್ಸೇ ಮಾತಾಡಿ ತಿಳ್ಕೊಳ್ಳೋಣ. ಎಸ್
ಓಕೆ, ಇನ್ನೊಂದು ಕೇಳಲಿಕ್ಕಿತ್ತು, ಆಫ್ಲೈನ್ ಮಾತ್ರ ಇರೋದು ಅಥವಾ ಆನ್ಲೈನ್ ಇದೆಯಾ ನಿಮ್ಮದು?
ಎಸ್ ಎಸ್ ನಮ್ಮದು T D academy offline workshop ಸಹ ಇರುತ್ತೆ.
ಓಕೆ
ಆ್ಯಂಡ್ ಯಾರ್ಯಾರಿಗೆ ಬರೋಕ್ಕಾಗಲ್ಲೋ ಆನ್ಲೈನಲ್ಲಿ T I D I academy app ಅಂತ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಎಲ್ಲ ಕೋರ್ಸಸ್ನ ಆನ್ಲೈನಲ್ಲೇ ಅವ್ರಿಗೆ ತಿಳ್ಕೊಬೋದು. ಡೌಟ್ಸ್ ಇದ್ದಾಗ ನಮ್ಮದೊಂದು ಸಿಬ್ಬಂದಿ ಒಂದು ಮೂವತ್ತು ಜನ ಸ್ಟಾಫ್ದು ನಂಬರ್ ಕೊಡ್ತೀವಿ.
ಓಕೆ
ಡೌಟ್ಸ್ ಇದ್ದಾಗ ಕ್ಲಾರಿಫಿಕೇಷನ್ ಮಾಡ್ಬೋದು. ಇಲ್ಲ ಸ್ಯಾಟರ್ಡೆ ಯಾವಾಗಾರು ಫ್ರೀ ಇದ್ದಾಗ ಬಂದ್ಬಿಟ್ಟು ಕ್ಲಾರಿಫಿಕೇಷನ್ಗೆ ಇನ್ಸ್ಟಿಟ್ಯೂಟ್ ಐದು ಬ್ರಾಂಚ್ ಇದೆಯಲ್ಲ, ನಿಯರೆಸ್ಟ್ ಬ್ರಾಂಚ್ಗೆ ಹೋಗ್ಬಿಟ್ಟು ಅವರು ಕ್ಲಾರಿಫಿಕೇಷನ್ ಸಹ ತಗೋಬೋದು.
Okay okay.
So ಅವ್ರು ಏನು ಕೇಳ್ತಾರೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಏನು ಭಯ ಪಡ್ಬೇಡಿ. ಮಾರ್ಕೆಟಲ್ಲೇ ತಾನೇ ಇದ್ದೀರ, ಎದ್ದು ಓಡೋಗೋದು ಅದೆಲ್ಲ ಏನು ಮಾಡ್ಬೇಡಿ. ಡೈರೆಕ್ಟಾಗಿ ಏನಿದೆ ಆನೆಸ್ಟ್ ಒಪಿನಿಯನ್ ಕೊಡಿ. ಸೊ ಅದರಿಂದ ನಮ್ಮ ಟಿ ಡಿ ಸಂಸ್ಥೆಗೆ ಒಳ್ಳೇದಾಗುತ್ತೆ. ಅಂಡ್ ನೀವು ಸಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತೀರ, ಏನು ಅದೇನು ನಾವೇನು ತಪ್ಪು ಮಾಡ್ತಾ ಇದೀವ, ವಿಡಿಯೋ ಕೊಡಿ, ಏನಿದೆಯೋ ಅದು ಆನೆಸ್ಟ್ ಆಗಿ ಕೊಡಿ. That will help everyone.
ಇಡೀ ಕರ್ನಾಟಕಕ್ಕೆ ಒಳ್ಳೇದಾಗುತ್ತೆ. Because Madhyama Kutumba ಅನ್ನೋ ಟೀಮು ನಮ್ ಜೊತೆ ಬಂದಿರೋದೇ ಇದು ನಮ್ಮೆಲ್ಲ ಅದೃಷ್ಟ. ಸೊ ನೋಡ ಮೇಡಮ್ ನೋಡಿರ್ತೀರ ನೀವು, ಪ್ರತಿ ವಿಡಿಯೋ ಎರಡು ಲಕ್ಷ ಹೊಡುತ್ತೆ madam. So she is very famous in social media. So thank you, please cooperate.
Okay, ಇಲ್ಲಿ ತುಂಬ ಜನ ಸೇರಿದ್ದಾರೆ ಸ್ಟೂಡೆಂಟ್ಸ್, ನೀವು ನೋಡ್ಬೋದು ಕಲಿತಾ ಇದ್ದಾರೆ. ಯಾರ ಹತ್ರ ಆದ್ರೂ ಒಬ್ಬರ ಹತ್ರ ಇವಾಗ ನಾವು ಕೇಳೋಣ. ಹಾಯ್ ಸರ್, stock market ಬಗ್ಗೆ ಏನು ಹೇಳ್ತೀರಾ? ಅಂದರೆ ಒಳ್ಳೇದಾ ಅಥವಾ ಏನು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇನ್ the beginning ಬೇರೆಯವರು stock market ಬಗ್ಗೆ ಹೇಳಿದ್ದಾರೆ, ಅದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಪ್ರಾಫಿಟ್ ಇದೆ ಅಂತ ಗೊತ್ತಿತ್ತು.
ಓಕೆ ಓಕೆ
ಬಟ್ ಆ್ಯಸ್ ಅ ಲೇಮನ್ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅಫ್ಕೋರ್ಸ್, ಬಟ್ ಸ್ಟಿಲ್ ಒಂದು ಒನ್ ವರ್ಷದಿಂದ we started trading, ಬಟ್ ಏನು ನಾಲೆಡ್ಜ್ ಇಲ್ಲ.
ಹಾಂ ಹಾಂ
ರೆಡ್ ಇದ್ದರೆ ಬೈ ಮಾಡಿ, when it goes down, when it goes up, you get profit, ಅಷ್ಟೇ ಗೊತ್ತಿತ್ತು.
okay ಹಾಂ
ಅದರಲ್ಲಿ ಎಷ್ಟು ಡೆಪ್ತ್ ಇದೆ ಅಂತ ನಮಗೇನು ಐಡಿಯಾ ಗೊತ್ತಿರಲಿಲ್ಲ. Then through my friend I came across this T I D I.
okay,
So when I came here, I join when I join the class, in depth teaching was there from this T D I.
thank you so much. ಗೊತ್ತಾಯ್ತಲ್ಲ ಯಾಕೆ ನಾವು ಇಲ್ಲಿ ಲರ್ನ್ ಮಾಡಲಿಕ್ಕೆ ಬರ್ಬೇಕಂತೇಳಿ. ಫಸ್ಟ್ ಅವರು ಸುಮಾರು ಸಲ ಟ್ರೈ ಮಾಡಿದ್ರಂತೆ, ಆದರೆ ಅದು ಸಕ್ಸಸ್ ಆಗಲಿಲ್ಲ. ಆದರೆ ಇಲ್ಲಿ ಬಂದ ಮೇಲೆ ಅವರಿಗೆ ತುಂಬ ನಾಲೆಜ್ ಬಂತಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಓಕೆ, ಇವಾಗ ನಾವು ರಿಟೈರ್ಡ್ ಪರ್ಸನ್ ಹತ್ರ ಕೇಳಿದ್ವಿ ಅವರ ಎಕ್ಸ್ಪೀರಿಯನ್ಸ್. ಇಲ್ಲಿ ಕೆಲವು ಯಂಗ್ಸ್ಟರ್ ಕೂಡ ಇದ್ದಾರೆ, ಹಾಗಾಗಿ ಅವರ ಎಕ್ಸ್ಪೀರಿಯನ್ಸ್ ಇದ್ರ ಬಗ್ಗೆ ಏನಂತ ಹೇಳಿ ಕೇಳೋಣ. ಹಾಯ್, ಏನು ಮಾಡ್ತಾ ಇದ್ದೀರಾ ನೀವು?
ಹಲೋ ಮೇಡಮ್, ನಮಸ್ತೆ. ಆ್ಯಕ್ಚುಲಿ ನಾನು full time trader, full time professional trader.
Okay, full time ಇದೇ ಮಾಡ್ತೀರಾ ನೀವು ಇಲ್ಲಿ?
Yes madam, basically I am an engineer, mechanical engineer.
Okay okay, ಹಾಂ ಹಾಂ Okay
So ಇಯರ್ಸಿಂದ ನಾನು ಆಕ್ಟಿವ್ ಟ್ರೇಡ್ ಮಾಡ್ತಾ ಇದ್ದೀನಿ.
Okay,
at the same time ಒಳ್ಳೆ ಗುರು, ಪ್ರಾಪರ್ ಗುರು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಎಲ್ಲದರಲ್ಲೂ ಬೇಕು ನಮಗೆ ಒಂದು.
ಯಾಕೆಂದರೆ ಮುಂದೆ ಗುರಿ ಇರೋ, ಅಟ್ the same time ಮುಂದೆ ಗುರಿ ಇದ್ದರೆ ಹಿಂದೆ ಪ್ರಾಪರ್ ಗುರು ಇರಬೇಕು.
ಹಾಂ, ಗುರು. S,
The best guru I have got in my life is Manoj sir.
Okay
I really blessed with him. Whatever the doubt I have, I will do directly go with him and I will get cleared.
Okay, ಯಂಗ್ಸ್ಟರ್ಗೆ ಇದು ಮಾಡ್ಬೋದಂತ ಹೇಳ್ತೀರಾ? ಯಾಕೆಂದರೆ ಕೆಲವರು ಸ್ವಲ್ಪ loss ಆದರೆ ಡಿಪ್ರೆಷನ್ಗೆ ಹೋಗೋದು ಹಾಗೆ ಹೀಗೆಲ್ಲ ಆಗ್ತದೆ.
Yes madam, ಮಾಡ್ಬೋದು. Anything is
ಹಾಗೆ ಇಲ್ಲಿ ಆ ಅದರ ಬಗ್ಗೆ ನಿಮಗೆ ಹೇಗೆ ನಾಲೆಜ್ ಕೊಡ್ತಾರೆ?
yes madam. ಹಾಂ, ಸೊ ಲಾಸಸ್ ಅನ್ನೋದು ಸ್ಟಾರ್ಟಿಂಗಲ್ಲಿ ಹಾಗೆ ಆಗುತ್ತೆ.
ಹೌದು
ಏನಾದರೂ ಒಂದು ಕಲಿಬೇಕಾದ್ರೆ, ಈಗ ಒಂದು ನಾವು ಅದು ಅಡುಗೆ ಮಾಡೋದು ಕಲಿತೀವಿ ಅಂದ್ರೆ ಸ್ಟಾರ್ಟಿಂಗಲ್ಲಿ ಅದರ ಲಾಸಸ್ ಆಗುತ್ತೆ.
ಹೌದು,
ಮಾರ್ಕೆಟಲ್ಲಿ ಪಕ್ಕ ಫಸ್ಟ್ ಸ್ಟಾರ್ಟಿಂಗಲ್ಲಿ ಲಾಸ್ ಆಗೋದು. ಬಟ್ ನಮ್ಮದು ಬುದ್ಧಿವಂತಿಕೆ ಎಲ್ಲಿರ್ಬೇಕಂದ್ರೆ, <clears throat> ನಾನು ಕಳ್ಕೊಳುವಾಗ ಎಷ್ಟು ಕಳ್ಕೊತೀನಿ, ನಾನು ಕಲಿಬೇಕಾದ್ರೆ ಯಾವ ಮಟ್ಟದಲ್ಲಿ ಕಲಿತೀನಿ, ಯಾವ ಎಷ್ಟು ಮಟ್ಟಿಗೆ ನಾನು ಕ್ಯಾಪಿಟಲ್ ಎಕ್ಸ್ಪೋಜರ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ಹ್ಞೂ
ಸೊ ಅದಕ್ಕೆಲ್ಲ ಆ ಲೆವೆಲ್ ಆಫ್ ಮೆಚುರಿಟಿ, ಪೇಷನ್ಸ್ ಎಲ್ಲ ಬರಬೇಕು ಅಂದರೆ ಒಳ್ಳೆ ಗುರು ಅವಶ್ಯಕತೆ ಗ್ಯಾರಂಟಿ ಇದೆ.
ಓಕೆ. ಹಾಗಾದರೆ ನೀವು ನನ್ನ ವ್ಯೂವರ್ಸ್ಗೆ ಏನು ಹೇಳ್ತೀರಾ? ಫಸ್ಟ್ಗೆ ಸರಿಯಾಗಿ ನಾವು ನಾಲೆಜ್ ತಿಳ್ಕೊಂಡು ಆಮೇಲೆ ಇದಕ್ಕೆ ಬರ್ಬೇಕಂತ ಹೇಳ್ತೀರಲ್ವಾ?
ಹಾಂ, ಆ್ಯಂಡ್ education ಪರ್ಪಸ್ಗೆ ಅಂತ ನಾವು ದುಡ್ಡು ಸ್ಪೆಂಡ್ ಮಾಡೋದ್ರ ಬಗ್ಗೆ ನೋಡಲೇಬಾರ್ದು madam.
Okay Okay Okay, ಇಲ್ಲಿ ಇವಾಗ ನಿಮ್ಮ ಮುಂದೆ ಎಕ್ಸಾಂಪಲ್ ಇದ್ದಾರೆ.
It's an investment, not an expenditure.
ಈ ಸಣ್ಣ ಏಜಲ್ಲಿ ಕೂಡ ತಮ್ಮ ಲೈಫನ್ನು ಸೆಟ್ಲ್ ಮಾಡಿದ್ದಾರೆ ಇದರ ಮೂಲಕ. ಹಾಗಾಗಿ ಖಂಡಿತವಾಗ್ಲೂ ನಾವು ಈ ಅಕಾಡೆಮಿಗೆ ಹೋಗ್ಬೋದು ಅಂತ ಹೇಳಿ.
Definitely madam, it's a must visit academy in the in entire Karnataka.
Okay Okay, ಏನು ಸರ್, ಪ್ರಾಫಿಟ್ ಆಯ್ತಾ ಹೋಯ್ತಾ?
Profit madam.
Okay okay ಆವಾಗದಿಂದ ಬರೀ ಗಂಡಸರದ್ದೇ ಮಾತಾಯಿತು. ಇವಾಗ ನನ್ನ ಹಾಗೆ ಹೆಂಗಸರು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡೋಣ ಏನು ಮಾಡ್ತಾರಂತ ಇವರು. Hi ma'am, ಹೇಗಿದ್ದೀರಾ?
Hi ma'am. Super ma'am. ಇಲ್ಲಿಗೆ ಬಂದಮೇಲೆ ಇನ್ನೂ ಚೆನ್ನಾಗಾಗಿದೆ.
ಓಕೆ, ಚೆನ್ನಾಗಾಗಿದ್ದೀರಾ?
ಯಾ, ಖುಷಿ ಸಿಕ್ಕಿದೆ.
ಓಕೆ, ನಾರ್ಮಲ್ ನೀವು ಏನು ಮಾಡ್ತಿದ್ರಿ ಮೊದಲು?
ನಾನು ಫಸ್ಟು ಒಂದು ಸ್ಕೂಲಲ್ಲಿ, ವೆಂಕಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದೆ.
ಓಕೆ
ಆಮೇಲೆ ಎಮ್ ಎಸ್ ರಾಮಯ್ಯದಲ್ಲಿ ವರ್ಕ್ ಮಾಡ್ತಿದ್ದೆ.
ಓಕೆ,
ಆದರೆ ಶೇರ್ ಬಗ್ಗೆ ಝೀರೋ ನಾಲೆಡ್ಜ್ ಮ್ಯಾಮ್ ನನಗೆ ಏನೂ ಗೊತ್ತಿಲ್ಲ.
ಏನು ಗೊತ್ತಿರಲಿಲ್ವಾ ನಿಮಗೆ? ನನ್ನ ಹಾಗೆ ನನಗೂ ಏನು ಗೊತ್ತಿಲ್ಲ ಇದ್ರ ಬಗ್ಗೆ.
ಓ ಓಕೆ,
ಓಕೆ, ಈಗ ಝೀರೋ ನಾಲೆಜ್ ತಗೊಂಡು ಇಲ್ಲಿ ಬಂದು ಕೂಡ ನಾವು ಏನಾದರೂ ಮಾಡ್ಬೋದಾ ಇಂಪ್ರೂವ್?
ತುಂಬ ಇಂಪ್ರೂವ್ಮೆಂಟ್ ಆಗಿದ್ದೀನಿ ಅಂದರೆ ನೀವು ಇನ್ನೂ ತುಂಬ ಇಂಪ್ರೂವ್ಮೆಂಟ್ ಆಗ್ಬೋದು ಮ್ಯಾಮ್.
ಓಕೆ ಓಕೆ, ಅಂದರೆ ನಿಮಗೆ ಏನಂದರೆ ಏನು ಗೊತ್ತಿರಲಿಲ್ಲ?
ಇಲ್ಲ ಮ್ಯಾಮ್, ಶೇರ್ ಅನ್ನೋ ಸ್ಪೆಲ್ಲಿಂಗ್ ಗೊತ್ತಿತ್ತು ಅಷ್ಟೇ.
ಓಕೆ, ಇವಾಗ ಎಷ್ಟು ದಿನ ಆಯಿತು ನೀವು ಇಲ್ಲಿ ಬಂದು?
ಒನ್ ವೀಕ್ ಆಯಿತು ಮ್ಯಾಮ್.
ಒನ್ ವೀಕಲ್ಲಿ ಎಷ್ಟು ಕಲಿತ್ರಿ ನೀವು?
ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಕಲ್ತಿದ್ದೀನಿ.
ಹಾಂ
ಆದರೆ ಅದರಲ್ಲೇ ನಂಗೆ ಕಾನ್ಫಿಡೆನ್ಸ್ ಬಂದಿದೆ.
ಹಾಂ,
ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮ್ಯಾಮ್.
ಹೌದಾ?
ಹೌದು,
ಇವಾಗ ಪ್ರಾಫಿಟ್ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇದೆಯಾ ನಿಮಗೆ?
ಟ್ವೆಂಟಿ ತೌಸಂಡ್ ಇನ್ವೆಸ್ಟ್ ಮಾಡಿದ್ದೀನಿ.
ಓಕೆ,
ಕಮ್ಮಿ ಅಂದರೂ ನಾನು ಮಾಡ್ತಾ ಇರೋದೇ ತ್ರೀ ಡೇ ತ್ರೀ ಡೇಸಿಂದ ಒಂದು five hundred to six hundred rupees ನನ್ನ ಅಕೌಂಟಲ್ಲಿದೆ.
ತ್ರೀ ಡೇಸಿಂದ. ಓ, ಅಷ್ಟು ಬರ
ಅಂದರೆ ಸರೆಲ್ಲ ಹೇಳ್ಕೊಟ್ಟಿದ್ದಾರೆ.
ಓಕೆ.
ಹೀಗೆ ನಮ್ಮ ಸರ್ಗಳಿರ್ತಾರಲ್ಲ, ಪ್ರತಿಯೊಂದು ಹೇಳ್ಕೊಡ್ತಾರೆ.
ಹಾಂ, ಅಂದರೆ ಎಂತ ಗೊತ್ತಿಲ್ಲದವರು ನಮ್ಮಂಥ ಹೆಂಗಸರು ಕೂಡ ಬಂದು ಇಲ್ಲಿ ಕಲಿಬಹುದು ಅಂತ ಹೇಳ್ತೀರಾ ನೀವು?
ಬರ್ಬಹುದು ಮ್ಯಾಮ್. ಆಮೇಲೆ ತುಂಬ ಎನ್ಕರೇಜ್ ಮಾಡ್ತಾರೆ tidi academy.
ಓಕೆ, ಏಜಲ್ಲಿ ಎಲ್ಲ ಏನು ಮ್ಯಾಟರೇ ಇಲ್ಲ ಹಾಗಾದರೆ ಇದು ಕಲೀಲಿಕ್ಕೆ.
ಮ್ಯಾಮ್, ನಾನು ಫಾರ್ಟಿ ಏಯ್ಟ್ ಇಯರ್ಸ್, ಏನು ಏಜ್ ಫ್ಯಾಕ್ಟ್ ಇಲ್ಲ ಮ್ಯಾಮ್. ನನ್ನ ಫ್ರೆಂಡ್ಸ್ ಎಲ್ಲರೂ ಇನ್ನೂ ಚಿಕ್ಕ ಚಿಕ್ಕವರು, ಎಲ್ಲ ನನ್ನ ಮಕ್ಕಳ ಥರ ಇದ್ದಾರೆ. ಭರತ್ ಅಂತ ಅವನಂತೂ ಫಸ್ಟ್ ಡೇಯಿಂದ ನನ್ನ ಲ್ಯಾಪ್ಟಾಪ್ ಎಲ್ಲಿ ಹೋಗ್ಬೇಕು, ಎಲ್ಲಿ ಬರಬೇಕು, ಏಂಜಲ್ ಒನ್ ಎಲ್ಲಿ ಹೋಗ್ಬೇಕು ಅಂತ ಎಲ್ಲ ಹೇಳ್ಕೊಟ್ಟಿದ್ದಾನೆ.
ಓಕೆ ಓಕೆ, ಹಾಗಾದರೆ ನಮಗೆ ಮನೆಯಲ್ಲಿ ಕುತ್ಕೊಂಡು ಕುತ್ಕೊಂಡು ಕೆಲವರು ಸುಮ್ಮನೆ ಫ್ರೀ ಇರ್ತೀವಿ ಅಥವಾ ಏನು ನಾವು ದುಡಿಬೇಕು ಅಂತ ಕೇಳ್ತಾ ಇರ್ತಾರೆ. ಹಾಗಾದರೆ ನಮ್ಮಂಥ ಹೆಂಗಸರು ಸ್ವಲ್ಪ ಪ್ರಾಫಿಟ್ ಮಾಡ್ಬೋದು, ನಮ್ಮ ಮನೆಗೆ ಆಗುವಂಥ ಸಣ್ಣ ಪುಟ್ಟ ಖರ್ಚಿಗೆ ನಾವು ಅಲ್ಲ ಮಾಡ್ಬೋದು,
ಗ್ಯಾರಂಟಿ ಮ್ಯಾಮ್. ನಾನು ಕಲ್ತ್ಕೊಂಡ್ರೆ ನೆಕ್ಸ್ಟ್ ಜನ್ರೇಷನ್ ಇನ್ನೂ ತುಂಬ ಚೆನ್ನಾಗಿ ಕಲಿತಾರೆ ma'am.
ಕಲಿತಾರೆ. ಹಾಗಾದರೆ ಯಾರು ಕೂಡ ಮಾಡ್ಬೋದು ಅಂತ ಹೇಳ್ತೀರಾ ನೀವು ಇದು?
Guarantee ma'am.
Okay, thank you so much ನಿಮಗೆ.
Thank you ma'am.
Okay, ಇಲ್ಲಿ ತುಂಬ ಜನರನ್ನು ನೋಡಿದೆ, ಸಣ್ಣ ಸಣ್ಣ ನನ್ನ ಮಕ್ಕಳ ಏಜಿನವರು ಕೂಡ ಇಲ್ಲಿ ಕಾಣ್ತಾ ಇದ್ದಾರೆ ನನಗೆ ನೋಡಿ. ಎಷ್ಟು ನಿಮಗೆ ಏಜ್ ಇವಾಗ?
Eighteen years.
Eighteen years ನೋಡಿ, ನನ್ನ ಮಗನ ಏಜ್. ಎಂತ ಮಾಡ್ತಿದ್ದೀರಾ ಇಲ್ಲಿ ನೀವು?
ನಾನು ಇವಾಗ ನಂದು ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಯಿತು.
ಓಕೆ,
ಸೊ ಯೂಶಲಿ ಎಲ್ಲ ಈ ಏಜ್ ಅವರು ಅವ್ರಿಗೆ ಸ್ವಲ್ಪ ಸೆಲ್ಫ್ ಪಾಕೆಟ್ money ಮಾಡ್ಕೊಳಕ್ಕೆ ನೋಡ್ತಾರೆ.
ಹಾಂ ಹೌದು,
ನಾನು ಇದೇ ಥರ ಹುಡುಕ್ತಾ ಇದ್ದೆ.
ಹಾಂ
ಸೊ ಹಿಂಗೆ ನನಗೆ ಒಂದು ರೀಲ್ ಸಿಕ್ತು, ಟಿ ಡಿ ಅಕಾಡೆಮಿ ಅಂತ ಒಂದಿದೆ.
ಹಾಂ ಹಾಂ,
ಸೊ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನಮಗೆ ಹೆಂಗೆ ಪ್ರಾಫಿಟಬಲ್ ಆಗಿ ಆಚೆ ಬರೋದು ಅಂತ ಹೇಳ್ಕೊಡೋದೆಲ್ಲ ತಿಳ್ಕೊಂಡೆ.
ಓಕೆ ಓಕೆ
ಸೊ ಇಲ್ಲಿ ಬಂದಮೇಲೆ ನನಗೆ ಬೇಸಿಕ್ಸಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ ತುಂಬ ಹೇಳ್ಕೊಟ್ರು.
ಓಕೆ
ನಾನು ಇವಾಗ ದಿನಕ್ಕೆ ತ್ರೀ ಹಂಡ್ರೆಡ್ ಅಷ್ಟು ಅರ್ನ್ ಮಾಡ್ತೀನಿ.
ಹ್ಞೂ
ಸೊ ಟ್ವೆಂಟಿ ಟೂ ಡೇಸ್ ಇದೆ ನಮ್ಗೆ trading days. So twenty two into three hundred almost ನನಗೆ ಒಂದು ಮಂತ್ಗೆ ಪಾಕೆಟ್ money ಸಿಗುತ್ತೆ.
ಆಗುತ್ತೆ, ಸಿಗುತ್ತೆ. ಈಗ ಇನ್ನೂ ಸಣ್ಣ ಏಜ್ ಅಲ್ಲ, ಪ್ರೆಷರ್ ಜಾಸ್ತಿ ಇರುತ್ತಾ?
ಇಲ್ಲ ಇಲ್ಲ, ಪ್ರೆಷರ್ ಇಲ್ಲ, ತುಂಬ ಈಸಿಯಾಗಿ ಹೇಳ್ಕೊಡ್ತಾರೆ.
ಈಸಿಯಾಗಿ ಹೇಳ್ಕೊಡ್ತಾರಾ?
ಹೌದು, ಅರ್ಥ ಆಗುತ್ತೆ ಮನ.
ಅರ್ಥ ಆಗುತ್ತಾ ನಿಮಗೆ? ಖಂಡಿತ. ಅಂದರೆ ಈಗ ನಿಂದು ಇನ್ನೂ ಕೂಡ ಸಣ್ಣ ಏಜ್ ಅಲ್ಲ, ನಾನು ಹೇಳೋದು ಅದಕ್ಕೆ ನಾನು ಹೇಳೋದು ಹೆದರುದು. ಈ ಸಣ್ಣ ಮಕ್ಕಳಿಗೆ ನಾವು ಬಿಟ್ಟರೆ ಹೇಗೆ ಮುಂದೆ ಅವರ ಲೈಫ್ ಹೋಗುತ್ತಾ ಮುಂದೆ ಏನಂತ ಹೇಳಿ ಅಷ್ಟೇ.
ಹೌದು,
ನೀವು ಏನು ಹೇಳ್ತೀರಾ? ರಿಸ್ಕ್ ಉಂಟಾ ಇದರಲ್ಲಿ ಅಥವಾ ಮುಂದೆ ಹೋಗ್ಬೋದಾ, ಸೆಟ್ಲ್ ಆಗ್ಬೋದಾ ಇದರಲ್ಲೇ?
ಇದರಲ್ಲಿ ಸೆಟ್ಲ್ ಆಗ್ಬೋದು ಆಗ್ಬೋದು Guarantee hundred percent.
ಆಗ್ಬೋದಾ? ಗ್ಯಾರಂಟಿನಾ? okay, ಹೇಗೆ ಆಗ್ತದೆ ನಿಮಗೆ?
ನನಗೂ ಅಷ್ಟೇ, ಕಂಪ್ಲೀಟ್ಲಿ ಏನು ನಾಲೆಜ್ ಇರಲಿಲ್ಲ ಅಷ್ಟೊಂದು.
ಓಕೆ,
ಬಟ್ ಇಲ್ಲಿಗೆ ಬಂದಮೇಲೆ ತುಂಬ ಗೊತ್ತಾಗಿದೆ ಇವಾಗ.
ಆ ಮೇಡಮ್ ಅವರು ಹೇಳಿದರು ನೀವು ಅವರಿಗೆ ನೀವೇ ಕಲಿಸಿದಂತೆ, ನೀವು ಹೇಳ್ತೀರಾ ನಾಲೆಜ್ ಇಲ್ಲ ಅಂತ, ಭರತ್ ಕಲಿಸಿದ್ದ.
ಅಲ್ಲ, ಅವ್ರು ಅವರು ಹಾಂ
ಓಕೆ, ಅಷ್ಟು ಬೇಗ ಕಲಿತಾ ಎಲ್ಲ ಬಂತಾ? ಓಕೆ
ಹಾಂ ನನಗೂ ಏನು ಕಂಪ್ಲೀಟಾಗಿ ನಾಲೆಜ್ ಇರಲಿಲ್ಲ, ಬಟ್ ಕಲಿಬೇಕಂತ ಇತ್ತು.
ಓಕೆ
ಆಮೇಲೆ ಇಲ್ಲಿ ಬಂದಾಗ ಇವಾಗ ಗೊತ್ತಾಗಿದೆ ಎಲ್ಲ. ಅಂದರೂ ಕಾಸು ಮಾಡ್ಬೋದು ಅಂತ ಗೊತ್ತಾಗಿದೆ.
ಓಕೆ,
ಫಸ್ಟೇನು ಅಷ್ಟೊಂದು ನಾಲೆಜು ಇರಲಿಲ್ಲ, ಇಲ್ಲಿ ಬಂದಮೇಲೆ ಕಂಪ್ಲೀಟಾಗಿ ಗೊತ್ತಾಗಿದೆ.
ಇವಾಗ ಹೇಗೆ ಅನಿಸ್ತಾ ಉಂಟು, ಮಾಡ್ಬೋದಂತ?
ಇವಾಗ ಅರ್ನ್ ಅರ್ನ್ ಮಾಡ್ಬೋದು ಮ್ಯಾಮ್.
ಇದರಲ್ಲೇ ಮುಂದೆ ಹೋಗ್ಬೋದಾ? ನಮ್ಮ ನಮ್ಮ ಲೈಫ್ ತೆಗಿಬೋದಾ ನಾವು ಇದರಲ್ಲಿ?
ಹಾಂ, ಹೋಗ್ಬೋದು ಮ್ಯಾಮ್, ತೆಗಿಬೋದು ಮ್ಯಾಮ್.
ಓಕೆ ಓಕೆ, ಇವಾಗ ನಾನು ಕ್ಲಾಸ್ ರೂಮಲ್ಲಿ ಇದ್ದೀನಿ. ಇಲ್ಲಿ ಇಲ್ಲಿ ಕ್ಲಾಸ್ ನಡೀತಾ ಉಂಟು, ತುಂಬ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ. ನಾನು ಎಲ್ಲ ನಿಮಗೆ ತೋರಿಸಿದೆ ಅಲ್ಲಿ, ಆದರೆ ಕ್ಲಾಸ್ ರೂಮ್ ತೋರಿಸಿರಲಿಲ್ಲ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲ ಏಜ್ ಅವರು ಕೂಡ ಇದ್ದಾರೆ, ಲೇಡೀಸ್ ಜೆಂಟ್ಸ್ ಎಲ್ಲರೂ ಇದ್ದಾರಲ್ಲ. ಈ ಅಕಾಡೆಮಿ ಸೇರಿದ ಮೇಲೆ ನಿಮ್ಗೆ ಹೇಗೆ ಅನಿಸ್ತಾ ಉಂಟು? ಓಕೆನಾ? ಇಲ್ಲಿ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಕಲಿಬಹುದಾ? ನಾವು ಕೂಡ ಬಂದು ಕಲಿಬಹುದಾ ಇಲ್ಲಿ? ಯಾಕೆಂದ್ರೆ ನನಗೆ ಏನು ಕೂಡ ಗೊತ್ತಿಲ್ಲ, ಝೀರೋ ನಾಲೆಜ್ ನಂದು. ಖಂಡಿತನಾ? ಇಲ್ಲಿ ಲೇಡೀಸ್ ನೋಡಿ ನನಗೆ ಕಾನ್ಫಿಡೆನ್ಸ್ ಬಂದಿದೆ, ನಾನು ಕೂಡ ಬರ್ಬೋದು ಕಲಿಬಹುದು ಅಂತ ಹೇಳಿ. Thank you so much. Continue ಮಾಡಿ, ನಿಮ್ಮದು ಒಳ್ಳೇದಾಗಲಿ ನಿಮ್ಗೆಲ್ರಿಗೂ ಕೂಡ, ಬೆಸ್ಟ್ ಆಫ್ ಲಕ್. ಓಕೆ, ಇಲ್ಲಿ ಸ್ಟೂಡೆಂಟ್ ಇದ್ದಾರೆ, ಅವರ ಹತ್ರ ಅವರ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳೋಣ ನಾವು. Hi sir, ಎಲ್ಲಿಂದ ನೀವು?
hi, ನಾನು Bengaluru ಇಂದನೇ.
Bengaluru ಇಂದನೇ. ಎಷ್ಟು ಟೈಮ್ ಆಯಿತು ಇಲ್ಲಿ, ಏನು ಕಲಿತಾ ಇದ್ದೀರಾ ನೀವು?
ನಾನು ಇಲ್ಲಿ ಬಂದು ಒಂದು ವಾರ ಆಯಿತು ಇವತ್ತಿಗೆ.
ಒಂದು ವಾರ ಆಯಿತಾ?
ಹಾಂ, ನಂದು ಹೋದ ಶು ಶುಕ್ರವಾರ ಕ್ಲಾಸಸ್ ಶುರು ಆಗಿದ್ದು.
ಓಕೆ,
ಸೊ ನಾನು ಇಲ್ಲಿ ಬಂದು ಸೇರಿದಾಗ ನನಗೇನು ನಾಲೆಡ್ಜ್ ಇಲ್ಲ, ನನಗೆ ಕಂಪ್ಲೀಟ್ ಟ್ರೇಡಿಂಗಲ್ಲಿ ನನಗೆ ಝೀರೋ ನಾಲೆಡ್ಜ್, ಸೊನ್ನೆ.
ಹಾಂ, ಓಕೆ,
ಸೊ ನನ್ನ ಫ್ರೆಂಡು ಒಬ್ರು ಹೇಳಿದರು, ಇಲ್ಲಿ ಬನ್ನಿ ಟ್ರೇಡಿಂಗ್ ಕ್ಲಾಸ್ ಸೇರ್ಕೊಳ್ಳೋಣ, ಒಂದೇರ ಒಂದು ಕಲ್ಯಾಣ ಹೊಸ್ದಾಗಿ ಮಾಡೋಣ.
ಹ್ಞೂ ಹ್ಞೂ, ಓಕೆ,
ಯಾಕಂದ್ರೆ ನಂದು ನಾನು ಜಾಬ್ ಮಾಡ್ತಾಯಿದ್ದೀನಿ, ಅಡಿಷ್ನಲ್ ಆಗಿ ನನ್ನ ಕಮಿಟ್ಮೆಂಟ್ಸ್ ನಾನು ಫುಲ್ಫಿಲ್ ಮಾಡೋಕ್ಕೆ ನನಗೆ ಒಂದು ಸಣ್ಣ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು, ಒಂದು ಅಡಿಷ್ನಲ್ ಇನ್ಕಮ್ ಅನ್ನೋದು ನನಗೆ ಸೋರ್ಸ್ ಬೇಕು.
ಹಾಂ ಹಾಂ, ಹೌದು, ಓಕೆ,
ಸೊ ಅದರಿಂದ ನಾನು ಒಂದು stock market ಕಲ್ಯಾಣ ಅಂತ ಇಲ್ಲಿ ಟಿ ಡಿ ಟಿ ಡಿ ಅಕಾಡೆಮಿಗೆ ಬಂದಿದ್ದೀನಿ.
ಇಲ್ಲಿ ಬಂದಿದ್ದೀರಾ. ನಿಮಗೆ ಅರ್ಥ ಆಗ್ತಾ ಉಂಟಾ?
ಖಂಡಿತ ನಮ್ಗೆ ಏನೇ ಡೌಟ್ಸ್ ಇದ್ದರೂ ಎಲ್ಲ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ, ಯಾರು ಕೇಳಿದ್ರು ನಮಗೆ ತಿಳಿಸಿ ಹೇಳ್ತಾರೆ, ಯಾರು ಕೂಡ ಇಲ್ಲಿ ಬೇಜಾರು ಮಾಡ್ಕೊಳ್ಳಲ್ಲ, ಎಲ್ಲ ಚೆನ್ನಾಗೇ ಒಂದು ಪ್ರೋತ್ಸಾಹವನ್ನು ನೀಡ್ತಾರೆ.
ಓಕೆ, ಹೇಳ್ತಾರೆ. ಓಕೆ ಓಕೆ ಓಕೆ, ಇಲ್ಲಿ ಒಬ್ಬರು ಲೇಡಿ ಇನ್ನೊಬ್ಬರು ಇಲ್ಲಿ ಏನೋ ಮಾಡ್ತಾ ಇದ್ದಾರೆ ಆಗದಿಂದ, ನನಗೆ ಗೊತ್ತಿಲ್ಲ ಅದರಲ್ಲಿ ಏನು ಮಾಡ್ತಾರಂತ ಹೇಳಿ. ಹಾಗೆ ನಾನು ಇವರ ಹತ್ರ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಕೇಳೋಣ ಇವರದ್ದು ಅಂತ ಹೇಳಿ ಬಂದಿದ್ದೀನಿ. ಹಾಯ್, ಎಲ್ಲಿ ಎಲ್ಲಿಂದ ನೀವು?
ಹಾಯ್ ಮ್ಯಾಮ್,
ಅಂದರೆ ಬ್ಯಾಂಗ್ಳೂರಿಂದನೇ?
Bengaluru ಇಂದನೇ ಬೇಸಿಕಲಿ ಬಂದಿರೋದು.
ಓಕೆ, ಏನಾದರೂ ಜಾಬ್ ಮಾಡ್ತಾ ಇದ್ರಾ?
ಇಲ್ಲ ಮ್ಯಾಮ್, ನಾನು I T ಫೀಲ್ಡಲ್ಲಿ ಇದ್ದೆ. ಸೊ ಅದರಿಂದ ಡ್ರಾಪ್ ತೊಗೊಂಡಿದ್ದೆ ಈಗ.
ಓಕೆ, ಹೌದಾ?
ಹಾಂ,
ಇವಾಗ ಇಲ್ಲಿ ಬಂದು ಎಷ್ಟು ಟೈಮ್ ಆಯಿತು ನೀವು?
ಇಲ್ಲ, ಬಂದು ಈಗ ಗೋಲ್ಡ್ ಬ್ಯಾಚ್ ತೊಗೊಂಡಿದ್ದು ಏಯ್ಟೀನ್ ಡೇಸ್ ಕಂಪ್ಲೀಟ್ ಆಗಿದೆ ನಮಗೆ.
ಹಾಂ, ಓಕೆ. ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಇಲ್ಲಿದ್ದು?
ಸೊ ಡೇ ಒನ್ ಕಂಪೇರ್ ಮಾಡಿದ್ರೆ ಡೇ ಒನ್ ನಾವು ಲಿಟ್ರಲಿ ಝೀರೋ ಆಗಿದ್ದು. ನಾನು ಬೇಸಿಕಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದಿದ್ದು.
ಓಕೆ ಓಕೆ
ಸೊ ಕಾಮರ್ಸ್ ನಮಗೇನು ಟಚ್ ಆ ಥರ ಏನು ಇರಲಿಲ್ಲ. ಒಂದು ಪ್ರಾಫಿಟ್ ಲಾಸ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅದೆಲ್ಲ ಏನೂ ಟಚ್ ಇದೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಬಂದು ಒಂದು ತ್ರೀ ಡೇಸ್ಗೆ ನಮ್ಗೆ ಕಂಪ್ಲೀಟಾಗಿ ಐಡಿಯಾ ಸಿಕ್ತು.
ಓಕೆ,
ಮೆಂಟರ್ಸ್ ಕೂಡ ಅಷ್ಟೇ ಇದಾಗಿದ್ದು ಎಲ್ಲ ಹೇಳ್ಕೊಟ್ರು.
ಹೇಳ್ಕೊಡ್ತಾರೆ.
ಒಂದು ಶೇರ್ ಹೋಲ್ಡಿಂಗ್ ಆಗಲಿ, ಒಂದು ಕಂಪ್ನಿದು ಒಂದು ಏನಾಗಲಿ, ಕಾಮರ್ಸ್ ಟರ್ಮ್ಸ್ ಬಗ್ಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ.
ಓಕೆ ಓಕೆ
ಸೊ ಬರೋಕ್ಕೂ ಮುಂಚೆ ನಾನು ಯಾವುದೇ ಥರದ ಪ್ರಿಪ್ರೇಷನ್ ಕೂಡ ಇರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ನನಗೆ ಕ್ಲೀನಾಗಿ ಗೊತ್ತಾಗಿದ್ದು ಕಾಮರ್ಸ್ ಟರ್ಮ್ಸ್ ಎಲ್ಲ.
ಓಕೆ ಹೇಗೆ ಫಸ್ಟಿಗೆ ಕ್ಲಾಸ್ ಎಲ್ಲ ತಗೊಂಡ್ರಾ ನೀವು?
ಹಾಂ ಹಾಂ, ಕ್ಲಾಸ್ ತೊಗೊಂಡು ಇವಾಗ ಟ್ರೇಡಿಂಗ್ ಫ್ಲೋರಲ್ಲಿ ಇರೋದು ಇವಾಗ.
ಫಸ್ಟಿಗೆ ಕ್ಲಾಸ್ ತಗೊಂಡು ಆಮೇಲೆ ಈಗ ಸ್ಟಾರ್ಟ್ ಮಾಡಿ. ಹಾಂ, ಈಗ ನೀವು ಇಲ್ಲಿ ಮಾಡ್ತಾ ಇದ್ದೀರಿ ಇವಾಗ.
ಹ್ಞೂ, ಹಾಂ
ಓಕೆ, ಪ್ರಾಫಿಟ್ ಇದೆಯಾ?
ಹಾಂ, ಆಗ್ತಾ ಇದೆ.
ಅರ್ಥ ಆಗುತ್ತಲ್ಲ ಹಾಗಾದರೆ?
ಅರ್ಥ ಆಯ್ತು, ಕಂಪ್ಲೀಟಾಗಿ ಅರ್ಥ ಆಯ್ತು.
ಓಕೆ, ಇಲ್ಲಿ ರೌಂಡ್ ಹೊಡಿತಾ ಹೊಡಿತಾ ಒಬ್ರು ಸೀನಿಯರ್ ಕಾಣ್ತಾ ಇದ್ದಾರೆ, ಡ್ಯಾಡಿ ಏಜ್ ಅವರು. ಬನ್ನಿ, ಅವರ ಎಕ್ಸ್ಪೀರಿಯನ್ಸ್, ಅವರು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಕೇಳೋಣ. ಹಾಯ್ ಸರ್, ನೀವು ಇಲ್ಲಿ ಏನು ಮಾಡ್ತಿದ್ದೀರಾ ನಿಮ್ಮ ಏಜಲ್ಲಿ?
ನಮಸ್ಕಾರ ಸರ್. ನಮ್ಮ ಮೇಡಮ್, ನನ್ನ age sixty plus.
Sixty plus. ನನ್ನ ಡ್ಯಾಡಿ ಏಜ್ ಬಂತು. ಓಕೆ,
ಹ್ಞೂ ಓಕೆ. ನಾನು ಒಂದು ಮೂವತ್ತೈದು ವರ್ಷದಿಂದ ಮಾರ್ಕೆಟಲ್ಲಿದ್ದೀನಿ.
ಎಷ್ಟು?
Thirty five years Physical ಮಾರ್ಕೆಟಿಂದನೂ ಇದ್ದೀನಿ.
thirty five ಇಯರ್ಸಿಂದ. ಓಕೆ,
ಓಕೆ, ಆವಾಗ ಈ ಥರ ಜ್ಞಾನ ಕೊಡೋರು ಇರಲಿಲ್ಲ.
ಹಾಂ ಹಾಂ
ಸಿಕ್ಕಾಪಟ್ಟೆ ಲಾಸ್ ಮಾಡಿಕೊಂಡು ಜೀವನನೇ ಏರುಪೇರು ಮಾಡಿಕೊಂಡು ಆಮೇಲಿಂದ ಒಂದು ಸತತವಾಗಿ ಒಂದು ಹದಿನೈದು ವರ್ಷದಿಂದ ಕಲಿತು ಸಕ್ಸಸ್ಫುಲ್ ಟ್ರೇಡರ್ ಆಗಿ ಟಿ ಡಿ ಸಂಸ್ಥೆಯಲ್ಲೇ ಇದ್ದೀನಿ.
ಹಾಂ ಹ್ಞೂ ಹಾಂ ಓಕೆ, ಹಾಗಾದರೆ ಇದಕ್ಕೆ ನಾವು ಹೋಗ್ಬೋದು ಅಂತ ಹೇಳೋದು ನೀವು ಅಲ್ಲ?
ಓಕೆ, ಖಂಡಿತ ನಾನು ಯಂಗ್ಸ್ಟರ್ಸ್ಗೆ ಇವತ್ತು ಹೇಳ್ತೀನಿ, ಈ ಮಾರ್ಕೆಟಲ್ಲಿ ಅಷ್ಟು ಈಜಿಗೆ ದುಡ್ಡು ಬರಲ್ಲ.
ಓಕೆ
ಕಲಿತು ಮಾಡೋವನಿಗೆ ದುಡ್ಡು ಸುರಿಮಳೆ.
ಓಕೆ, ಈ ಅಕಾಡೆಮಿಗೆ ಬಂದು ಎಷ್ಟು ಟೈಮ್ ಆಯಿತು ನೀವು?
ಈ ಅಕಾಡೆಮಿಗೆ ಸುಮಾರು ನಾನು ಒಂದು ತ್ರೀ ಇಯರ್ಸಿಂದ ಈ ಅಕಾಡೆಮಿಯಲ್ಲೇ ಇದೇ ಥರ ಇದು ಮಾಡ್ಕೊಂಡಿದ್ದೀನಿ.
ಓಕೆ, ಇಲ್ಲಿ ಹೌದಾ? ಇಲ್ಲಿ ಹೇಗಿದೆ? ಇಲ್ಲಿ ಬೆಸ್ಟ್ ಇದೆ ಅಂತ ಹೇಳೋದಾ ನೀವು?
ಇಲ್ಲಿ ಮೇಡಮ್, ನಾನು ಇಲ್ಲಿ ತನಕ ನೋಡಿರೋ ಪ್ರಕಾರ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಈ ಥರ ಸಂಸ್ಥೆ.
ಓಕೆ,
ನಾವು ಬಂದವ್ರನ್ನೆಲ್ಲ ಸೇರಿಸ್ಕೊಳ್ಳೋದು ಇಲ್ಲ. First will interview them whether they can, ಅವರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆಯಾ ಅವರಲ್ಲಿ.
ಹಾಂ, okay ಓಕೆ,
ನಾವು ಸುಮ್ಮನೆ ಬೇರೆಯವ್ರನ್ನ ಕಂಡವ್ರ ಮಕ್ಕಳನ್ನ ಬಾವಿಗೆ ತಳ್ಳೋ ಜನ ಅಲ್ಲ.
ಹಾಂ ಓಕೆ,
ಏಕೆ ನಿಜವಾಗ್ಲೂ ಅವ್ರ ಭವಿಷ್ಯ ಇದೆ. ಮಕ್ಕಳು ಬರ್ತಾರಲ್ಲ ಇಪ್ಪತ್ತೈದು, ಆ ಮಕ್ಕಳು ಭವಿಷ್ಯ ನಮ್ಮ ಕೈಲಿದೆ ಪಾಪ.
ಹೌದು, ನಾನು ನೋಡಿದೆ ಸಣ್ಣ. ಹೌದೌದೌದು,
ಏನೋ ಒಂದು ಆಕಾಶ ತೋರಿಸ್ಬಿಟ್ಟು ಬಂದ್ಬಿಡಿ ಅಂತ ಮಾಡೋರಲ್ಲ ನಾವು.
ಹಾಂ ಹೌದೌದು, ಓಕೆ
ಓಕೆ, ನಿಜವಾಗ್ಲೂ ಹೇಳ್ತೀನಿ, ಟಿ ಡಿ ಸಂಸ್ಥೆಗೆ ಬನ್ನಿ, ಕಲಿತ್ಕೊಳ್ಳಿ, ನಿರಂತರವಾಗಿ ಆದಾಯ ಮಾಡಿ ಅಂತ ನಾನು ಹೇಳ್ತೇನೆ.
ಓಕೆ ಓಕೆ ಇವಾಗ ರಿವ್ಯೂ ಎಲ್ಲ ಕೇಳಿದ್ರಲ್ಲ ಇಲ್ಲಿಯ ಸ್ಟೂಡೆಂಟ್ಸ್ ಇದ್ದು, ಇವಾಗ ಇವರ ಬ್ರಾಂಚಸ್ ಎಲ್ಲೆಲ್ಲ ಇದೆ ಅದನ್ನು ಕೂಡ ತಿಳ್ಕೊಳ್ಳೋಲ್ಲ ನಾವು.
ಎಸ್, ಸೊ ನಮ್ಮ ಬ್ರಾಂಚಸ್ ಎಲ್ಲೆಲ್ಲಿದೆ? First of all T I D A academy ಅಂದರೆ ಫುಲ್ ಫಾರ್ಮ್ ಬಂತು Transform India to Digital Investing. ಭಾರತವನ್ನು ಡಿಜಿಟಲ್ ಹೂಡಿಕೆ ಕಡೆ ತೊಗೊಂಡು ಹೋಗ್ಬೇಕಂತ ನಮ್ಮ ಒಂದು ಗುರಿ ಇಟ್ಕೊಂಡು, ಆ್ಯಕ್ಚುಲಿ ನಮ್ಮ ಬ್ರಾಂಚಸ್ಸು ಆಲ್ ಓವರ್ ಇಂಡಿಯಾ ಮಾಡ್ಬೇಕಂತ ಗುರಿ ಇದೆ.
Okay okay
but ಸದ್ಯಕ್ಕೆ ಒಂದು ಐದು ಬ್ರಾಂಚ್ ಅಂತೂ ಮಾಡಿದ್ದೀವಿ. ಸೊ ಎಲ್ಲೆಲ್ಲಿದೆ ಅಂದರೆ Rajajinagar, J P Nagar, ಯಲಹಂಕ, ಈ ಮೂರು Bengaluru ಲ್ಲಿ ಇರೋದು. ಆ್ಯಂಡ್ ಹುಬ್ಬಳ್ಳಿಯಲ್ಲೂ ಸಹ ಬ್ರಾಂಚ್ ಇದೆ, ಮೈಸೂರಲ್ಲೂ ಸಹ ಬ್ರಾಂಚ್ ಇದೆ. ಸೊ ಯಾರ್ಯಾರಿಗೆ stock market ಕಲಿಬೇಕಂತಿದ್ರೋ ಪ್ರತಿ ಸಂಡೇ ನಾವು ಹತ್ತು ಗಂಟೆಯಿಂದ ಹನ್ನೆರಡೂವರೆ ಒಂದು ಎರಡೂವರೆ ಗಂಟೆ ಫ್ರೀ ವರ್ಕ್ಶಾಪ್ ಮಾಡ್ತೀವಿ. ಪ್ರತಿ ಸಂಡೇ ನಿಮ್ಮ ನಿಯರೆಸ್ಟ್ ಬ್ರಾಂಚ್ಗೆ ಹೋಗಿ ಎರಡೂವರೆ ಗಂಟೆ ಪಾಠ ನೀವು ಉಚಿತವಾಗಿ ಫ್ರೀಯಾಗಿ ಕಲ್ತ್ಕೋಬೋದು. ಅದು ನಿಮಗೆಲ್ಲ ಓಕೆ ಅನಿಸ್ತು, stock market ನಿಮಗೆ ನಿಜವಾಗ್ಲೂ ಪ್ಯಾಷನೇಟ್ ಆಗಿದ್ದರೆ ನೀವು ಬೇಕಾದ್ರೆ ನಿಮ್ಮ ನಮ್ಮ ನೆಕ್ಸ್ಟ್ ಲೆವೆಲ್ ಕೋರ್ಸ್ ಸಹ ತಗೋಬೋದು. ಸೊ ಎಲ್ಲರೂ ಉಚಿತವಾದ ವರ್ಕ್ಶಾಪ್ನ ಅಟೆಂಡ್ ಮಾಡಿ, ನಿಯರೆಸ್ಟ್ ಬ್ರಾಂಚ್ಗೆ ಹೋಗಿ ಅಟೆಂಡ್ ಮಾಡಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.
ಓಕೆ, ನೋಡಿದ್ರಲ್ಲ ಎಲ್ಲ ಬಗ್ಗೆ ಇವಾಗ ನಿಮಗೆ ಕರೆಕ್ಟಾಗಿ ಗೊತ್ತಿರ್ಬೋದು ಅಂತ ನಾನು ಎನಿಸ್ತೀನಿ. ನಿಮಗೆ ಯೂಸ್ಫುಲ್ ಆಗುವಂತ ನಾನು ಇವತ್ತೊಂದು ವಿಡಿಯೋ ಮಾಡಿದ್ದೀನಿ. ಇದು ಎಲ್ರಿಗೂ ಖಂಡಿತವಾಗ್ಲೂ ಸ್ಟೂಡೆಂಟ್ ಸ್ಟೂಡೆಂಟಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ. ಹಾಗೂ ಲೇಡೀಸ್ ಕೂಡ ಇಲ್ಲಿ ಬರ್ಬೋದಾ?
ಹೌದು, ತುಂಬ ಜನ ಲೇಡೀಸು ಬಂದು ಕಲಿತಾ ಇದ್ದಾರೆ.
ಓಕೆ, ಹಾಗಾದರೆ ಜೆಂಟ್ಸಿಗೆ ಮಾತ್ರ ಅಲ್ಲ, ಲೇಡೀಸ್ಗೆ ಕೂಡ ಆಗುತ್ತೆ ಇದು. ಹಾಗಾಗಿ ನಿಮಗೆ ಇಂಟ್ರೆಸ್ಟ್ ಇದೆಯಾ, ನೀವು ಖಂಡಿತವಾಗ್ಲೂ ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ. ನಾನು ಹೇಳಲ್ಲ ಡೈರೆಕ್ಟಾಗಿ, ನಾನು ಹೇಳಿದ್ನಂತ ನಂಬಿ ನೀವು ಬನ್ನಿ ಅಂತ ಹೇಳಲ್ಲ. ನೀವು ಒಮ್ಮೆ ವಿಸಿಟ್ ಮಾಡಿ ಹಾಗೂ ಅವ್ರದ್ದು ಫ್ರೀ ಕ್ಲಾಸಸ್ ಇದೆ ಅಂತ ಅದನ್ನು ಜಾಯಿನ್ ಮಾಡಿ. ನಿಮಗೆ ಆಗುತ್ತೆ ಅಂತ ಆದರೆ ಮಾತ್ರ ಮುಂದೆ ಹೋಗಿ. ಸುಮ್ಮನೆ ಸುಮ್ಮನೆ ನಿಮಗೆ ಅರ್ಧ ಅರ್ಧ ನಾಲೆಜ್ ಇಟ್ಟು ಮುಂದೆ ಹೋಗಬೇಡಿ, ಅಷ್ಟೇ ನಾನು ಹೇಳೋದು. Okay, thank you so much. ನೀವು ನಮಗೆ ತುಂಬ ಚೆನ್ನಾಗಿ ಹೇಳಿಕೊಟ್ರಿ.
Thank you, thank you, thank you, thank you.
ಹಾಗೂ ಇದು ನಿಜವಾಗ್ಲೂ ನನ್ನ ವ್ಯೂವರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಹೆಲ್ಪ್ ಆಗುತ್ತೆ ಅಂತ ನನಗೆ ಗೊತ್ತು. ಹಾಗಾಗಿ ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಇದನ್ನು ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.